ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಬುಧವಾರ ಬೆಳಗ್ಗೆ ಎದ್ದು ಸ್ಟೌವನ್ನೆಲ್ಲ ಒರೆಸ್ಕೊಂಡು ಕಷಾಯ ಮಾಡ್ಕೊಂಡು ಕುಡಿಬೇಕು, ಅದರ ಜೊತೆಗೆ ಕಾಫಿ. ಹಾಗೆಯೇ ಇವತ್ತು ಸ್ವಲ್ಪ ಮೀಶೋದಿಂದ, ಅಮೆಝಾನಿಂದ ಸ್ವಲ್ಪ ಮನೆಗೆ ಬೇಕಾಗಿರೋ ವಸ್ತುಗಳನ್ನು ತರಿಸಿದ್ದೀನಿ. ಅದನ್ನೆಲ್ಲನೂ ನಿಮಗೆ ತೋರಿಸ್ತೀನಿ, ಎಷ್ಟು ನನಗೆ ರೇಟು ಬಿತ್ತು ಅಂತೆಲ್ಲನೂ ಹೇಳ್ತೀನಿ. ಅಂದಾಗೆ ಸ್ನೇಹಿತರೆ, ಇವತ್ತಿನ ವಿಡಿಯೋ ಏನಾದರೂ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿದಿನ ನೈಟು ಸ್ಟವನ್ನು ಒರೆಸಿ ಮಲಗಿದ್ರೂ ಸಹ ಬೆಳಗ್ಗೆ ಎದ್ದು ನೀಟಾಗಿ ಒರೆಸ್ಕೊಂಡು ಮತ್ತೊಂದು ಸಲ ಸ್ಟವನ್ನು ಒರೆಸ್ಕೊಳ್ಳೇಬೇಕು, ಇಲ್ಲಾಂದರೆ ಏನೋ ಮನಸ್ಸಿಗೆ ಸಮಾಧಾನ ಆಗೋದಿಲ್ಲ. ರಾತ್ರಿ ಹೀರೆಕಾಯಿ ಮತ್ತು ಬೇಳೆ ಸಾಂಬಾರು ಹಾಕಿ, ಬೇಳೆ ಹಾಕಿ ಉಪ್ಸಾರು ಮಾಡಿದೆ, ಅದು ಉಳ್ಕೊಂಡಿತ್ತು, ಅದನ್ನು ಚೆನ್ನಾಗಿ ಕುದಿಸಿ ಇಡ್ತೀನಿ. ಹಾಗೆ ಮೊನ್ನೆ ತುಪ್ಪನ ಕರಗಿಸಿದ್ದೆ ಅಲ್ವಾ ನಾನು, ನೆನ್ನೆ ತುಪ್ಪ ಎಲ್ಲ ಕರಗಿಸಿದ್ನಲ್ಲ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಮೇಯ್ನಾಗಿ ದಪ್ಪ ತಳದ ಪಾತ್ರೆ ಆಗಬೇಕು, ಹಾಗಾಗಿ ನಾನು ಕುಕ್ಕರಲ್ಲೇ ಬೆಣ್ಣೆನ ಕರಗ್ಸೋಕ್ಕಿಟ್ಟಿದ್ದೆ. ಅದರಲ್ಲಿರೋ ಮಡ್ಡಿ ಏನಿರುತ್ತೆ ತಳದಲ್ಲಿ ಅದು ಕೆಂಪಾಗೋ ತನಕನೂ ನಾವು ಕರಗಿಸ್ಕೋಬೇಕಾಗತ್ತೆ. ಆಗಿದ್ರೆ ಮಾತ್ರ ತುಪ್ಪ ಘಮ ಘಮ ಅಂತ ಬರೋದು. ಬರೀ ಕರಗಿಸ್ಕೊಂಡು ಅದು ತಳದಲ್ಲಿರೋ ಮಡ್ಡಿನ ವೈಟ್ ವೈಟ್ ರೀತಿ ಇರುತ್ತೆ, ಆ ಥರನೂ ಕರಗಿಸ್ತಾರೆ ಕೆಲವರು. ಆ ಥರ ಏನಾದರೂ ಮಾಡೋದಾದರೆ ತುಪ್ಪನ ಹೆಚ್ಚು ದಿನ ಇಡೋಕ್ಕಾಗೋದಿಲ್ಲ, ಜೊತೆಗೆ ಘಮ ಬರೋದಿಲ್ಲ. ತುಪ್ಪದ ಘಮ ಯಾವತ್ತು ಮಡ್ಡಿ ಕೆಂಪಾಳ ಕೆಂಪಗಾಗುತ್ತೆ ನೋಡಿ, ಆವಾಗಲೇ ತುಪ್ಪದ ಘಮ ಬರೋದು. ಹಾಗೆಯೇ ಶುಂಠಿನ ತೊಳೆದಿಟ್ಕೊಂಡಿದೆ. ಒಂದು ದಿನ ಮುಂಚಿತವಾಗಿ ಶುಂಠಿನ ಉಪ್ಪು ನೀರಲ್ಲಿ ನೆನೆ ಹಾಕಿ ಅದನ್ನೆಲ್ಲ ತೊಳೆದಿಟ್ಕೊಂಡು ಗಾಳಿಗೆ ಹಾರಾಕಿದೆ, ಇಲ್ಲಾಂದರೆ ಬಾಳಿಕೆ ಬರೋದಿಲ್ಲ. ಇದು ಸುಮಾರು 1-2 ತಿಂಗಳು ಬರುತ್ತೆ ನನಗೆ. ಚೆನ್ನಾಗಿ ಗಾಳೀಲಿ ಒಣಗಿಸಿ, ಬಿಸಿಲಲ್ಲಿ ಒಣಗಿಸ್ಬಾರ್ದು, ಗಾಳೀಲಿ ಒಣಗಿಸಿ ಆಮೇಲೆ ಫ್ರಿಜ್ಗೆ ಎತ್ತಿಟ್ಕೊಂಡ್ಬಿಡ್ತೀನಿ. ನಾನು ತೆಂಗಿನಕಾಯಿನಾದರೂ ಅಷ್ಟೇ, ತೆಂಗಿನಕಾಯಿನ ಕಟ್ ಮಾಡಾದಮೇಲೆ ಅದರಲ್ಲಿರೋ ಎಳ್ನೀರಿನ ಅಂಶ ಒಂದು ಚೂರು ಇಲ್ಲದೆ ಇರೋ ಹಾಗೆ ಚೆನ್ನಾಗಿ ತೊಳ್ಕೊಂಡು ಫ್ರಿಜ್ಜಲ್ಲಿ ಹಾಗೆ ನೀವೇನು ತುರಿಯೋದೇ ಬೇಡ, ಹಾಗೆ ಇಟ್ಟುಕೊಂಡ್ರೆ ಸುಮಾರು 1.5-2 ತಿಂಗಳು ಬಾಳಿಕೆ ಬರುತ್ತೆ. ಎಳ್ನೀರು ಅಂಶ ಇದ್ದರೆ ಮಾತ್ರ ಬೇಗ ಹಾಳಾಗೋದು. ನಾನು ಫ್ರೀಝರ್ ಏನು ಇಡೋದಿಲ್ಲ, ಮಾಮೂಲಿಯಾಗಿ ಇಡ್ತೀನಿ. ಡೀಪ್ ಫ್ರೀಝರಲ್ಲೆಲ್ಲ ಕೊಬ್ಬರಿಕಾಯಿ ಇಟ್ಟರೆ ನನಗೆ ಇಷ್ಟ ಆಗೋದಿಲ್ಲ, ಮಾಮೂಲಿ ಫ್ರೀಝರಲ್ಲೇ ಇಡ್ತೀನಿ ಆ ಥರ. ಹಾಗೆ ಸ್ವಲ್ಪ ಹಾಲು ತೊಗೊಂಡು ಬಂದೆ. ಮಗನಿಗೆ ಇದು ಬ್ರೆಡ್ ಅಂದರೆ ತುಂಬ, ಬನ್ ಅಂದರೆ ತುಂಬ ಇಷ್ಟ ಅವನಿಗೆ. ಮಾಮೂಲಿ ಪೀಸ್ ಪೀಸ್ ಮಾಡಿ ಸ್ಲೈಸ್ ಮಾಡಿಕೊಡ್ತಾರಲ್ಲ, ಆ ಥರ ಬ್ರೆಡ್ಡನ್ನ ಇಷ್ಟಪಡೋದಿಲ್ಲ. ಈ ಥರ ಬನ್ನಾದರೆ ತುಂಬ ಇಷ್ಟಪಟ್ಟು ತಿಂತಾನೆ. ಹಾಗಾಗಿ ಆ ಬನ್ ತಂದುಕೊಟ್ಟೆ ಅವನಿಗೆ, ತಿನ್ನಪ್ಪ ಅಂತ. ಬೇಡ, ನನಗೆ ಕಾಫಿ ಬೇಕು ಅಂದ. ಕೆಲವೊಂದು ಸಲ ನೀರಲ್ಲಿ ಅದ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ ಕಾಫಿ ಟೀಗಿಂತ. ಇನ್ನು ಕೆಲವ್ರಿಗೆ ಕಾಫಿ, ಇನ್ನು ಕೆಲವ್ರಿಗೆ ಟೀ, ಈ ಥರ ಒಬ್ಬೊಬ್ರದ್ದು ಒಂದೊಂದು ರುಚಿ ಇರುತ್ತಲ್ವ ನಾಲಿಗೆನಲ್ಲಿ. ಹಾಗೆ ನೋಡ್ತಾ ಇರ್ಬೋದು, 25 ರೂಪಾಯಿ 4 ಬನ್ನಿಗೆ. ಮೊದಲೆಲ್ಲ 20 ರೂಪಾಯಿ ಇತ್ತು ಒಂದು ವರ್ಷದಿಂದ, ಇವಾಗ 5 ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ಹಾಗೆ ತರಕಾರಿ ಹಾಕಿ ಪಲಾವ್ ಮಾಡ್ಕೊಳ್ತಾ ಇದ್ದೀನಿ. ಮಾಮೂಲಿ ನವಿಲು ಕೋಸು, ಆಮೇಲೆ ಒಂದು ಕ್ಯಾರೆಟು, ಜೊತೆಗೆ ಸ್ವಲ್ಪ ಬೀನ್ಸ್ ಹಾಕ್ಕೊಂಡು ಪಲಾವ್ ಮಾಡ್ಕೊತಿದ್ದೀನಿ. ಇದ್ರ ಜೊತೆಗೆ ಗೋಬಿನೂ ಹಾಕೋಬೋದು, ಆಲೂಗೆಡ್ಡೆ ಹಾಕೋಬೋದು, ನಿಮ್ಗೆ ಬೇಕಾಗಿರೋ ತರಕಾರಿ ಎಲ್ಲ ಹಾಕೋಬೋದು, ಕಾಳೆಲ್ಲನೂ ಹಾಕೋಬೋದು. ಕಾಳು ಬಂದ್ಬಿಟ್ಟು ಕಾಬೂಲು ಕಡಲೆ ಕಾಳು ಮತ್ತು ಮಾಮೂಲಿ ಕಡಲೆಕಾಳು ಇರುತ್ತಲ್ಲ ನೋಡಿ, ಕಪ್ಪು ಕಡಲೆಕಾಳು, ಅದನ್ನು ಹಾಕೋಬೋದು.
ಕೆಂಪು ಅಂತ ಹೇಳ್ತೀವಿ, ಕಪ್ಪು ಅಂತ ಹೇಳ್ತೀವಿ, ಅದನ್ನು ಹಾಕ್ಕೊಳ್ಬೋದು. ಬಟಾಣಿನೂ ಹಾಕ್ಕೋಬೋದು, ಯಾವುದೊಂದು ಬೇಕಾದಿಲ್ಲ, ಎಲ್ಲನೂ ಸ್ವಲ್ಪ ಮಿಕ್ಸ್ ಮಾಡಿ ಹಾಕ್ಕೊಂಡ್ರು ಚೆನ್ನಾಗಿರುತ್ತೆ. ಹಾಕ್ಕೊಂಡು ಪಲಾವ್ ಮಾಡಿಕೊಂಡ್ರೆ ಸಖತ್ತಾಗಿರುತ್ತೆ. ಹಾಗೆಯೇ ಅಕ್ಕಿನ ಒಂದು 10 ನಿಮಿಷ ನೆನೆ ಹಾಕ್ತಾಯಿದ್ದೀನಿ. ಈ ನನಗೆ ಅಲ್ಲೇ ತೊಳೆದು ಅಲ್ಲೇ ಹಾಕಿದ್ರೆ ಅನ್ನ ಸ್ವಲ್ಪ ಒರಟು ಬರುತ್ತೇನೋ ನನಗನಿಸಿಕೆ ಅದು, ಆಯಿತಾ. ಹಾಗಾಗಿ ಅದು 10 ನಿಮಿಷ ನೆನೆ ಹಾಕಿದ್ರೆ ಅನ್ನ ಸ್ಮೂತಾಗಿರುತ್ತೆ, ಆಮೇಲೆ ಜ್ಯೂಸಿ ಜ್ಯೂಸಿ ಆಗಿರುತ್ತೆ. ಕೈಗೆಲ್ಲ ಅಂಟ್ಕೋಬೇಕು ಮಸಾಲೆ ತಿಂತಾ ಇರಬೇಕಾದ್ರೆ. ನಂಗೆ ಆ ಥರ ಇದ್ದರೆ ತುಂಬ ಇಷ್ಟಪಡ್ತೀನಿ. ಹಂಗಾಗಿ ಬೇಗನೆ ನೆನೆ ಹಾಕಿದೆ. ಇನ್ನು ಅದ್ರ ತರಕಾರಿ ಸಿಪ್ಪೆ ಎಲ್ಲ ತೆಗೆದು ಎಲ್ಲನೂ ಕಟ್ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಮತ್ತು ಪಲಾವ್ನ ಸಾಮಾನ್ಯ ತುಂಬ ಥರ ಮಾಡ್ಬೋದು. ನನಗೆ ತುಂಬ ಇಷ್ಟಪಟ್ಟು ತಿನ್ನೋದು ಒಣಮೆಣಸಿನ್ಕಾಯಿ, ಚಕ್ಕೆ, ಲವಂಗ, ಶುಂಠಿ, ಈರುಳ್ಳಿ, ಬೆಳ್ಳುಳ್ಳಿ. ಅಂದರೆ ಈರುಳ್ಳಿನ ಹಾಕೋದಿಲ್ಲ ಮಸಾಲೆ ರುಬ್ಬಲಿಕ್ಕೆ, ಈರುಳ್ಳಿ ಹಾಕೋದು ನಾನು ಇಷ್ಟ ಆಗೋದಿಲ್ಲ. ಬರೀ ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ, ಲವಂಗ, ಸೋಂಪು, ಗರಂ ಮಸಾಲೆಗಳನ್ನು ಸ್ವಲ್ಪ ಸ್ವಲ್ಪನೇ ಹಾಕಬೇಕು. ತುಂಬ ಜಾಸ್ತಿ ಫ್ಲೇವರ್ ಹಾಕಿದ್ರೆ ನನಗಿಷ್ಟ ಆಗೋಲ್ಲ, ಮನೆಯಲ್ಲಿ ತಿನ್ನೋದಿಲ್ಲ. ನನಗೆ ಅನ್ನೋದಕ್ಕಿಂತ ಹೆಚ್ಚಾಗಿ ನಮ್ಮ ಮನೆಯಲ್ಲಿ ಮಕ್ಕಳೇ ಆದರೂ ಯಜಮಾನರೇ ಆದರೂ ಗರಂ ಮಸಾಲ ಯೂಸ್ ಮಾಡಿದ್ರೆ ಊಟನೇ ಮಾಡೋದಿಲ್ಲ, ಅಲ್ಲೇ ಬಿಟ್ಟಿದ್ದು ಬಿಡ್ತಾರೆ. ಹಾಗಾಗಿ ಸಾಮಾನ್ಯ ನಾನು ಚಕ್ಕೆ ಲವಂಗ ಮತ್ತು ಸ್ವಲ್ಪ ಸೋಂಪು ಏನಾದ್ರು ಹಾಕಿದ್ರೆ ಒಂದು ಸ್ಟಾರ್ ಹಾಕ್ತೀನಿ ಅಷ್ಟೆ. ಅಷ್ಟನ್ನು ಬಿಟ್ಟು ಬೇರೆ ಏನೇನೂ ಹಾಕೋದಿಲ್ಲ. ಇದನ್ನೆಲ್ಲ ಹಾಕಿ ಚೆನ್ನಾಗಿ ಹುರ್ಕೊಂಡು ಪೌಡ್ರ್ ಮಾಡಿಕೊಂಡು ಪಲಾವ್ ಮಾಡಿದ್ರೂ ತುಂಬಾ ಚೆನ್ನಾಗಿರುತ್ತೆ. ಅಂದರೆ ಸ್ವಲ್ಪ ಟೈಮ್ ಜಾಸ್ತಿ ಹಿಡಿಯುತ್ತೆ, ರುಚಿ ಮಾತ್ರ ತುಂಬ ಚೆಂದ. ಹಾಗೆ ಪ್ರತಿ ಸಲನೂ ನಾನು ತರಕಾರಿ, ಅದು ಈರುಳ್ಳಿ ಆಗಿರಲಿ, ಟೊಮೊಟೊ ಆಗಿರಲಿ, ತರಕಾರಿ ಆಗಿರಲಿ, ಉಪ್ಪು ಹಾಕ್ಕೊಂಡೇ ತೊಳಿತೀನಿ. ಕಾರಣ ಏನಂತಂದರೆ ಈ ನಮ್ಮ ಮಲೆನಾಡಲ್ಲಿ ಎಷ್ಟೋ ಒಂದು ಪ್ರಾಣಿಗಳು, ಸಣ್ಣ ಸಣ್ಣ ಜೀವಿಗಳು ತರಕಾರಿಗೆ ಅಂಟ್ಕೊಂಡ್ಬಿಟ್ಟಿರುತ್ತೆ. ಅದನ್ನು ಏನಾರು ಉಪ್ಪಾಕಿ ತೊಳಿಲಿಲ್ಲ ಅಂದರೆ ಅದು ಬಿಡೋದಿಲ್ಲ, ತರಕಾರಿನಲ್ಲೇ ಇರುತ್ತೆ. ಹಾಗೇನೆ ಸ್ವಲ್ಪ ಉಪ್ಪು ನೀರಲ್ಲಿ ನೆನೆ ಹಾಕ್ಬಿಟ್ರೆ ಆ ಪ್ರಾಣಿಗಳೆಲ್ಲ ಮೇಲೆ ಬಂದಿರುತ್ತೆ. ಏನಂತ ಹೇಳ್ತೀವಿ ಅದನ್ನು, ಕೆಲವೊಂದು ಸಲ ಗೊಣ್ಣೆ ಹುಳ ಅಂತ ಹೇಳ್ತಾರೆ, ಅಂಟು ಹುಳ ಅಂತ ಹೇಳ್ತೀವಿ, ಶಂಕುದ ಹುಳ ಅಂತ ಹೇಳ್ತೀವಿ. ಈ ಸಣ್ಣ ಸಣ್ಣ ಹುಳಗಳು ಹೆಸರು ಕುಲ ಏನೂ ಗೊತ್ತೇ ಇರೋದಿಲ್ಲ ನನಗಂತೂ. ಅಂಥ ಹುಳಗಳು ತರಕಾರಿ ಸಣ್ಣ ಸಂದಿನಲ್ಲಿ ಅಂಟ್ಕೊಂಡಿರುತ್ತೆ. ಈ ಉಪ್ಪಾಕಿ ಬಿಟ್ಬಿಟ್ಟಾಗ ಒಂದು 2 ಸೆಕೆಂಡು ಮೇಲೆ ಬಂದ್ಬಿಡ್ತವೆ ಅವು. ಹಂಗಾಗಿ ಕಂಪಲ್ಸರಿಯಾಗಿ ಯಾವುದೇ ತರಕಾರಿನಾದ್ರೂ ಉಪ್ಪಾಕಿ ಒಂದು 10 ನಿಮಿಷ ನೆನೆಸ್ಬಿಟ್ಟೆ ನಾನು ಕಟ್ ಮಾಡೋದು. ಡೈರೆಕ್ಟಾಗಿ ಮಾಮೂಲಿ ನೀರಲ್ಲಿ ತೊಳೆದ್ರೆ ಮಾತ್ರ ತರಕಾರಿ ಜೊತೆಗೆ ಎಲ್ಲ ಹುಳುಗಳು ನಾನು ಹೊಟ್ಟೆಗೆ ಹೋಗುತ್ತೆ ಅನ್ಬೋದು. ಹಾಗೆ ಬಿಸಿ ಬಿಸಿ ಕಾಫಿ ಬನ್ನು ರೆಡಿ ಆಯಿತು. ಮಗನಿಗೆ ಫಸ್ಟು ಬನ್ನು ಮತ್ತು ಕಾಫಿ ಕೊಟ್ಟೆ, ನಾನು ಆಮೇಲೆ ಕುಡಿಯೋಣ, ಯಾಕೆಂದರೆ ಇವಾಗ ತಾನೇ ಕಷಾಯ ಬೇರೆ ಕುಡ್ದಿದ್ನಲ್ಲ, ತುಂಬ ಇನ್ನೂ 1 ಅವರ್ ಆಗಿಲ್ಲ ಅಂದ್ಬಿಟ್ಟು ಬೇಗ ಬೇಗ ತರಕಾರಿ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಹೇಳಿದ್ನಲ್ಲ, ಅಮೆಝಾನಿಂದ ಮೀಶೋಯಿಂದ ಸ್ವಲ್ಪ ವಸ್ತುಗಳನ್ನು ತೊಗೊಂಡು ಬಂದಿದ್ದೀನಿ. ಆ ಥರ ಏನೂ ಇಲ್ಲ, ತುಂಬ ಕಡಿಮೆ ಕಡಿಮೆ ರೇಟಿಗೆ ಮನೆಗೆ ಅವಶ್ಯಕತೆ ಇತ್ತು. ಬಟ್ ಹೊರಗಡೆಗಿನ್ನ ಇಲ್ಲಿ ಪರವಾಗಿಲ್ಲ, ಬೆಟರ್ ರೇಟ್ ಅಂತ ಅನ್ನಿಸ್ತು, ಹಾಗಾಗಿ ತರಿಸ್ದೆ.
ನೋಡಿ ನಿಮ್ಗೆ ಏನು ಅನಿಸುತ್ತೆ, ಖಂಡಿತವಾಗ್ಲೂ ಚೆನ್ನಾಗಿದೆಯಾ ಚೆನ್ನಾಗಿಲ್ವಾ ಅಂತ ಖಂಡಿತ ಕಮೆಂಟ್ ಹಾಕಿ. ಇದನ್ನು ತೋರಿಕೆಗೋಸ್ಕರ ನಾನೇನು ವೀಡಿಯೋ ಮಾಡ್ತಾಯಿಲ್ಲ. ಕೇಳ್ತೀರಾ ಕೈಲಿ ಇದನ್ನು ಎಲ್ಲಿಂದ ತಂದ್ರಿ, ಲಿಂಕ್ ಇದ್ದರೆ ಕೊಡಿ ಅಂತ ಕೇಳ್ತೀರಲ್ವ, ಆ ಕಾರಣಕ್ಕೋಸ್ಕರ ನಾನು ಅದನ್ನು ಖಂಡಿತ ನಿಮ್ಗೆ ಯಾರು ಬೇಕೋ ಅವ್ರಿಗೆ ಖಂಡಿತ ಲಿಂಕನ್ನು ಹಾಕ್ತೀನಿ. ಬೇಕಿದ್ದರೆ ಖಂಡಿತ ಕಮೆಂಟ್ ಮಾಡಿ. ಚೆನ್ನಾಗಿದೆ ಪ್ರಾಡಕ್ಟು. ನಾನು ಸುಮಾರು ಮೀಶೋದಲ್ಲಿ ಒಂದು ಸಲ ಆರ್ಡ್ರ್ ಮಾಡಿದ್ರೆ ನಾವಿರೋ ಜಾಗಕ್ಕೆ ಬರಬೇಕು ಅಂದರೆ ಒಂದು ವಾರ ಇಲ್ಲ 12-13 ದಿನ ಆಗಿಬಿಡುತ್ತೆ. ಕೆಲವೊಂದು ಸಲ ಒಂದು ತಿಂಗಳು ಆಗಿಬಿಡುತ್ತೆ ಕೆಲವೊಂದು ಪ್ರಾಡಕ್ಟ್ಗಳು ಬರಬೇಕಾದ್ರೆ. ಹಂಗಾಗಿ ಇದನ್ನು ತರಿಸೋದಕ್ಕೆ ಒಂದು ತಿಂಗಳು ವೆಯ್ಟ್ ಮಾಡಿದೆ. ತರಿಸೋದು ಮತ್ತು ಚೆನ್ನಾಗಿರೋದಿಲ್ಲ, ಮತ್ತು ಆರ್ಡ್ರ್ ಕ್ಯಾನ್ಸಲ್ ಆಗಿದೆ ಅಂತ ಮೆಸೇಜ್ ಬರ್ತಾಯಿತ್ತು. ಹಾಗಾಗಿ ತುಂಬ ದಿನಗಳೇ ತೊಗೊಂತು. ಜಾಸ್ತಿ ಏನು ಪ್ರಾಡಕ್ಟ್ ಇಲ್ಲ, ಕಡಿಮೆ ರೇಟ್ದೆ, ನನಗೆ ತುಂಬ ಇಷ್ಟವಾಗಿರೋದು. ಹಾಗೆಯೇ ನಾನು ಚಕ್ಕೆ ಲವಂಗನ ಕುಟ್ಟಿ ಹಾಕ್ಕೊಳ್ತೀನಿ, ರುಬ್ಬಿ ಹಾಕ್ಕೋಬೋದು. ರುಬ್ಬಿ ಹಾಕ್ಕೊಂಡ್ರೆ ಅಷ್ಟೊಂದು ಟೇಸ್ಟ್ ಚೆನ್ನಾಗಿರೋದಿಲ್ಲ, ಕುಟ್ಟು ಹಾಕ್ಕೊಂಡು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ನೆನ್ನೆ ಬೆಣ್ಣೆ ಕರಗಿಸಿದ್ನಲ್ವ, ತುಪ್ಪ ಎಲ್ಲ ಮಾಡಿದ್ನಲ್ಲ, ಆ ಪಾತ್ರೆನ ಹೊರಗಡೆ ಬಿಸಾಕೋದಿಲ್ಲ ನಾನು, ಈ ಥರ ಇಟ್ಕೋತೀನಿ. ಸಾಮಾನ್ಯ ಉಪ್ಪಿಟ್ಟು ಪಲಾವ್ ಮಾಡಿದಾಗ ಅದೇ ಪಾತ್ರೆಗೆ ಅಳತೆ ನೀರು ಹಾಕೋತೀನಿ. ನಾನು ಅಳತೆ ನೀರನ್ನು ಒಂದು ಗ್ಲಾಸ್ ಅಕ್ಕಿಗೆ 2.5 ಗ್ಲಾಸಷ್ಟು ನೀರನ್ನು ಹಾಕೋತೀನಿ. ಅಕ್ಕಿ ಚೆನ್ನಾಗಿ ನೀರು ಕುಡಿಯುತ್ತೆ. ಆದ್ರೂ 2.5 ಗ್ಲಾಸಷ್ಟು ಅಕ್ಕಿ ಹಾಕಿದರೂ ಅನ್ನ ಇನ್ನೂ ಉದುರು ಉದುರು ಆಗಿತ್ತು, ತುಂಬ ಚೆನ್ನಾಗಿತ್ತು ಮಾತ್ರ. ನನಗೆ ತುಪ್ಪದ ಪಾತ್ರೆಯಲ್ಲಿ, ಅಂದರೆ ಬೆಣ್ಣೆ ಕರಗಿಸಿರ್ತೀವಲ್ಲ ಆ ಪಾತ್ರೆಯಲ್ಲಿ ನೀರು ಹಾಕಿ ಅದರದ್ದೇ ನೀರಲ್ಲಿ ನನಗೆ ಪಲಾವು ಮತ್ತು ಉಪ್ಪಿಟ್ಟು, ಈ ಒಗ್ಗರಣೆ ಅನ್ನ ಅಂತ ಹೇಳ್ತೀವಲ್ಲ ಆ ಥರ ತಿನ್ನೋದಕ್ಕೆ ತುಂಬ ಇಷ್ಟ. ಉಪ್ಪಿಟ್ಟು ಅಂದರೆ ರವೆಯಿಂದ ಮಾಡಿರೋದಲ್ಲ, ಅಕ್ಕಿನ ಹುರಿದು ಉಪ್ಪಿಟ್ಟು ಮಾಡ್ತೀವಲ್ಲ ಅದು ಆ ಥರ ಉಪ್ಪಿಟ್ಟು ನನಗೆ ತುಂಬ ಇಷ್ಟ. ಹಾಗೆಯೇ ಇವಾಗ ಮಾಮೂಲಿ ಪಲಾವ್ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಎಣ್ಣೆ ಹಾಕಿದ್ದೀನಿ. ಕಾದ್ಮೇಲೆ ಚಕ್ಕೆ ಲವಂಗದ ಪುಡಿನ ಇವಾಗ ಹಾಕ್ಕೊಳ್ತೀನಿ. ಸ್ವಲ್ಪ ಸೋಂಪನ್ನು ಹಾಕಿದ್ದೀನಿ ಅದ್ರ ಜೊತೆಗೆ. ಆಮೇಲೆ ಈರುಳ್ಳಿ ಹಾಕಿ ಚೆನ್ನಾಗಿ ಹುರ್ಕೊಂಡು, ಶುಂಠಿ ಬೆಳ್ಳುಳ್ಳಿ ಅದ್ರ ಜೊತೆಗೆ ಸ್ವಲ್ಪ ಪುದೀನ ಹಾಕಿ ರುಬ್ಕೊಂಡಿದ್ದೆ, ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ ಹಸಿ ವಾಸನೆ ಹೋಗೋ ತನಕನೂ ಹುರ್ಕೊಂಡು, ಆಮೇಲೆ ಅದಕ್ಕೆ ತರಕಾರಿ ಮತ್ತು ಸ್ವಲ್ಪ ಉಪ್ಪು ಸ್ವಲ್ಪ ಅರಿಶಿನ ಹಾಕಿ ತರಕಾರಿನೂ ಬಾಡಿಸ್ಕೊಳ್ತೀನಿ. ಬಾಡಿಸ್ಕೊಂಡು ಆದ ಮೇಲೆ ನಾನು ಉಳಿದಿರೋ ಪದಾರ್ಥಗಳನ್ನ ಹಾಕ್ಕೊಳ್ಳೋದು. ಉಳಿದಿರೋದು ಏನೂ ಇಲ್ಲ, ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಳ್ತೀನಿ, ಅದಕ್ಕೆ ಸ್ವಲ್ಪ ಚಿಲ್ಲಿ ಪೌಡರನ್ನ ಹಾಕ್ಕೊಳ್ತೀನಿ. ಬೇಕಂದರೆ ಅದಕ್ಕೆ ಸ್ವಲ್ಪ ತೆಂಗಿನಕಾಯಿ ರುಬ್ಬು ಹಾಕೋಬೋದು. ತೆಂಗಿನಕಾಯಿನ ನಾನು ಹಸಿಮೆಣಸಿನ್ಕಾಯಿ ಹಾಕಿ ತರಕಾರಿ ಪಲಾವ್ ಮಾಡ್ತೀನಲ್ಲ ಅದಕ್ಕೆ ಹಾಕ್ಕೊಳ್ತೀನಿ. ಹಾಗೆ ಸ್ವಲ್ಪ ಟೊಮೊಟೊ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಖಾರಕ್ಕನುಗುಣವಾಗಿ ಚಿಲ್ಲಿ ಪೌಡರ್ನ ಹಾಕ್ಕೊಂಡು ಚೆನ್ನಾಗಿ ಲೋ ಫ್ಲೇಮಲ್ಲಿ ಚೆನ್ನಾಗಿ ಬಾಡಿಸ್ಕೊಂಡು, ಆಮೇಲೆ ನೋಡಿ ಕುದೀತಾ ಇದೆಯಲ್ವ ನೀರು, ತುಪ್ಪದ ಅಂಶ ಎಲ್ಲ ಬಿಟ್ಟಿದೆ, ಒಂದು ಚೂರು ತುಪ್ಪ ಎಲ್ಲ. ಅದನ್ನು ಹಂಗೆ ಬಿಸಾಕೋದಕ್ಕೂ ಹೊಟ್ಟೆ ಉರಿಯುತ್ತೆ. ನಾವಂತೂ ಹಂಗೆ ಬಿಸಾಕೋದಿಲ್ಲ. ಇಲ್ಲಾಂದರೆ ಬಿಸಿ ಬಿಸಿ ಅನ್ನ ಹಾಕ್ಕೊಂಡು ತುಪ್ಪ ಕರಗಿಸಿರೋ ಪಾತ್ರೆಗೆ, ನಾವೇನು ಬೆಣ್ಣೆ ಕರಗಿಸಿರ್ತಲ್ಲ ಪಾತ್ರೆಗೆ ಬಿಸಿ ಬಿಸಿ ಅನ್ನ, ಸ್ವಲ್ಪ ಉಪ್ಪಿನ ಪುಡಿ, ಸ್ವಲ್ಪ ಮೆಣಸನ್ನು ಕುಟ್ಟು ಪುಡಿ ಮಾಡಾಕೊಂಡು ಅದನ್ನು ಚೆನ್ನಾಗಿ ಕಲಸಿ ಕೈ ತುತ್ತು ಕೊಟ್ಟು ಅದನ್ನು ಖಾಲಿ ಮಾಡ್ತೀನಿ. ಹಾಗೆ ಬಿಸಾಕೋದಿಲ್ಲ. ನೋಡ್ತಾ ಇದ್ದೀರಲ್ಲ, ಈ ಥರ ಕೆಂಪಾಳ ಇರಬೇಕು, ಮಡ್ಡಿ ಅಂತ ಹೇಳ್ತೀವಿ ಇದನ್ನು. ಅದನ್ನು ಕೆಂಪಾಗಿ ಕಾಯಿಸಿದ್ರೆ ಮಾತ್ರ ತುಪ್ಪ ಘಮ ಘಮ ಅನ್ನುತ್ತೆ. ಒಂದು ತಿಂಗಳಲ್ಲ 2 ತಿಂಗಳು ಇಟ್ಟರೂ ಖಂಡಿತ ಹಾಳಾಗೋದಿಲ್ಲ. ಕೆಲವೊಂದು ಸಲ ಮಡ್ಡಿ ಕೆಂಪಿಗೆ ಬಂದಿರೋದೆಲ್ಲ ಹಾಗೆ ಇಳ್ಕಿಸ್ಬಿಟ್ರೆ ಖಂಡಿತವಾಗ್ಲೂ ಚೆನ್ನಾಗೂ ಇರೋದಿಲ್ಲ. ಆಮೇಲೆ ತುಪ್ಪ ಬೇಗನೆ ಹಾಳಾಗುತ್ತೆ. ಇವಾಗ ಚೆನ್ನಾಗಿ ಕುದೀತಿರೋ ನೀರು ಹಾಕಿದ್ನಲ್ವ, ಆಗ ಅಕ್ಕಿ ಹಾಕ್ಬಿಟ್ಟು ಇವಾಗ ಅಕ್ಕಿನಲ್ಲಿ ಸುಮಾರು 90% ನೀರು ಸುಂಡೋವರೆಗೂ ಲೋ ಫ್ಲೇಮಲ್ಲಿ ಹಾಗೆ ಮುಚ್ಚಳ ಮುಚ್ಚಿ ವಿಷಲ್ ಹಾಕ್ತಿರ ಬಿಟ್ಬಿಡ್ತೀನಿ. ಅದಾದ ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ವಿಷಲ್ ಅಥವಾ 2 ವಿಷಲ್ ತಗೊಂಡ್ರೆ ಪಲಾವ್ ರೆಡಿ ಆಗುತ್ತೆ. ಸಾಮಾನ್ಯ ನಾನು ಮಳೆಗಾಲ ಚಳಿಗಾಲದಲ್ಲಿ ಮೊಸರನ್ನ ಯೂಸ್ ಮಾಡೋದಿಲ್ಲ. ನೀವು ಯಾವ ಪಲಾವ್ ಮಾಡಿದ್ರೂ ಮೊಸರನ್ನ ಯೂಸ್ ಮಾಡೋದಿಲ್ಲ ಅಂತ ಹೇಳ್ತೀರಾ. ಹೌದು, ಶೀತ ಆಗುತ್ತೆ. ಅಂದರೆ ವಾತಾವರಣಕ್ಕೆ ಅನುಗುಣವಾಗಿ ನಾವು ಹೊಂದ್ಕೊಂಡು ಹೋಗ್ಬೇಕಲ್ವ, ಆ ಕಾರಣಕ್ಕೋಸ್ಕರ. ಈಗ ಪಟ ಪಟ ಅಂತ ಬೇಗ ಬೇಗ ಪಲಾವ್ ಮಾಡಿಕೊಟ್ಬಿಟ್ಟು ಹಿಂದೆನೇ ನಾನು ಪಾತ್ರೆಗಳೆಲ್ಲ ತೊಳೆದಿಟ್ಕೊಂಡ್ಬಿಡ್ತೀನಿ. ತಕ್ಷಣವೇ ಕೆಲಸಗಳಾಗ್ಬಿಡ್ಬೇಕು. ಒಂದು ಕೆಲಸ ಮಾಡ್ತಾಯಿದ್ರೆ ಅದೇ ಕೆಲಸಕ್ಕೆ ನಾನು ಕಾಯ್ಕೊಂಡು ಕೂತ್ಕೊಳ್ಳೋದಿಲ್ಲ. ಯಾಕೆಂದರೆ ಒಂದೊಂದು ನಿಮಿಷನೂ ಒಂದೊಂದು ಸೆಕೆಂಡು ತುಂಬಾ ಮುಖ್ಯವಾಗಿರೋದು. ಹಾಗಾಗಿ ಹಾಗೆಯೇ ನೋಡಿ, ನಾನು ತಂದಿರೋ ಒಂದು ವಸ್ತು ಪ್ರಾಡಕ್ಟ್ಗಳನ್ನು ತೋರಿಸ್ತಾ ಇದ್ದೀನಿ. ನನಗೆ ಇದು ಚಾಪಿಂಗ್ ಬೋರ್ಡ್ ಬೇಕಾಗಿತ್ತು. ಚೆನ್ನಾಗಿದೆ ಇದನ್ನು ಸಹ ತುಂಬಾ ತುಂಬಾ ನನಗೆ ತುಂಬ ಇಷ್ಟ ಆಯಿತು. ಫಿನಿಶಿಂಗ್ ಟಚ್ ಚೆನ್ನಾಗಿ ಕೊಟ್ಟಿದ್ದಾರೆ. ಆದರೆ ನನಗನ್ಸಿದ್ದೇನಂತಂದರೆ ಈ ಕಟ್ ಪೀಸ್ ಮಾಡಿ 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 ಕೊಟ್ಟಿರ್ತಾರಲ್ವ, ಆ ಥರ ಕೊಡಬಾರ್ದಾಗಿತ್ತು. ಫುಲ್ ಒಂದೇ ಶೀಟಲ್ಲಿ ಯಾವುದೂ ಕಟ್ ಪೀಸ್ ಇಲ್ದೇರ ನೀಟಾಗಿ ಅದನ್ನು ಪ್ರಾಡಕ್ಟ್ ಮಾಡಿದರೆ ತುಂಬ ಚೆನ್ನಾಗಿರುತ್ತು ಅಂತ ಅನ್ನಿಸ್ತು. ಬಟ್ ನಾನು ತೊಗೊಂಡಿದ್ನಲ್ಲ ಮೊದಲು ಚಾಪಿಂಗ್ ಬೋರ್ಡ್ ಹಿಂದೆ ಕಾಣಿಸ್ತಾ ಇದೆಯಲ್ಲ, ಅದು ಸಹ ಸೇಮ್ ಇದೇ ಥರನೇ ಇರೋದು. ನೋಡೋಣ. ಆ ಚಾಪಿಂಗ್ ಬೋರ್ಡ್ರು ಬಂದ್ಬಿಟ್ಟು 600 ರೂಪಾಯಿ ಕೊಟ್ಟು ತಗೊಂಡಿದ್ದೆ, ಇದೇ ಚಿಕ್ಕಮಂಗ್ಳೂರಲ್ಲಿ. ಇದು 100 ಚಿಲ್ಲರೆ ಬಿದ್ದಿದೆ. ಹಾಗೆಯೇ ನೋಡಿ, ಇದನ್ನು ತೊಗೊಂಡೆ. ಇದನ್ನು ಈ ಎಣ್ಣೆ ಮತ್ತು ಬೇರೆ ಏನಾದರೂ ಇಡೋಕ್ಕಾಗುತ್ತೆ. ಆಮೇಲೆ ಕುಕ್ಕರ್ ಏನಾದರೂ ಬಿಸಿ ಬಿಸಿ ಕುಕ್ಕರು ಸಹ ಇದ್ರ ಮೇಲೆ ಇಡ್ಬೋದು. ತುಂಬ ಡಿಸೈನ್ ಬೇರೆ ತುಂಬಾ ಚೆನ್ನಾಗಿತ್ತು. ಹಾಗಾಗಿ ಇದೊಂದು ಬೇಕಾಗಿತ್ತು. ಎಲ್ಲ ಕಡಿಮೆ ರೇಟಂದೆ, 100 200 100 200 ಒಳಗಡೆನೇ ಹೊರತು ಜಾಸ್ತಿ ಏನಿಲ್ಲ. ತುಂಬ ಜಾಸ್ತಿ ಇದೆ ನಾನು ತೊಗೊಳಕ್ಕೆ ಹೋಗೋದು ಇಲ್ಲ. ಈ ಥರ ಎಲ್ಲ ಆರ್ಡ್ರ್ ಮಾಡೋಕ್ಕೆ ಹೋಗೋದಿಲ್ಲ, ನಂಗೆ ಇಷ್ಟ ಆಗೋದಿಲ್ಲ. 6 ಪೀಸ್ ಬಂದಿದೆ. ಹಾಗೆಯೇ ಇದನ್ನು ಕಾಫಿ ಜೊತೆಗೆ ಆಮೇಲೆ ಊಟ ಎಲ್ಲ ಮಾಡ್ತೀವಲ್ಲ, ಊಟ ಟೇಬಲ್ ಮೇಲೆಲ್ಲ ಮ್ಯಾಟ್ ರೀತಿ ಯೂಸ್ ಮಾಡ್ಬೋದು. ಆಮೇಲೆ ಎಣ್ಣೆ ಕ್ಯಾನೆಲ್ಲ ಇಡ್ತೀರ, ಅದ್ರ ಮೇಲೆ ಸಹ ಇದ್ರ ಮೇಲೆ ಒಂದು ಟಿಶ್ಯೂ ಪೇಪರ್ ಹಾಕ್ಬಿಟ್ಟು, ಇಲ್ಲ ಪ್ಲಾಸ್ಟಿಕ್ ಒಂದೊಂದು ಕವರ್ ಕಟ್ ಮಾಡಿ ಹಾಕ್ಬಿಟ್ಟು ಅದ್ರ ಮೇಲೆ ಇಡ್ಬೋದು. ತುಂಬಾ ಚೆನ್ನಾಗಿತ್ತು, ಇಷ್ಟ ಆಯಿತು. ಹಂಗಾಗಿ ನಾನು ತೊಗೊಂಡೆ. ತೊಗೊಳ್ಳೇಬೇಕಂತ ಏನಿಲ್ಲ, ಇಷ್ಟ ಇದ್ದರೆ ತೊಗೊಬೋದು. ಆರ್ಡ್ರ್ ಮಾಡಿದ್ರೆ ಖಂಡಿತ ಮೀಶೋದಲ್ಲಿ ಸಿಗುತ್ತೆ. ಕೆಲವೊಂದನ್ನು ಮೀಶೋದಲ್ಲಿ ತೊಗೊಂಡಿದ್ದೀನಿ, ಕೆಲವೊಂದನ್ನು ಅಮೆಜಾನ್ನಲ್ಲಿ ತೊಗೊಂಡಿದ್ದೀನಿ. ಸಾಮಾನ್ಯ ಮೀಶೋದಲ್ಲಿ ಪ್ರಾಡಕ್ಟ್ಗಳು ಅಷ್ಟೊಂದು ನನಗೆ ಇಷ್ಟ ಆಗೋದಿಲ್ಲ. ಆ ಕಾರಣ ನಾನು ಮೀಶೋದಲ್ಲಿ ಅಪರೂಪ ನನಗೆ ರಿಟರ್ನ್ ಕಳಿಸ್ತೀನಿ, ನನಗೇನಾದ್ರು ಚೆನ್ನಾಗಿಲ್ಲ ಅಂದರೆ. ಹಂಗಾಗಿ ಮೀಶೋದಲ್ಲಿ ಕಡಿಮೆ ತೊಗೊಳೋದು. ಹಾಗೆ ಅಮೆಝಾನಿಂದ ನಾನೊಂದು ಮಸಾಲ ಬಾಕ್ಸನ್ನು ತೊಗೊಂಡು ಬಂದಿದ್ದೆ. ಮೊದಲಿದ್ದಿದ್ದು ಮಸಾಲ ಬಾಕ್ಸ್ ಬಂದುಬಿಟ್ಟು ಒಡೆದೋಗ್ಬಿಟ್ಟಿತ್ತು. ಅದಕ್ಕೆ 600 ಕೊಟ್ಟು ಸ್ಟೀಲ್ ಬಾಕ್ಸನ್ನು ತೊಗೊಂಡಿದ್ದಿದ್ದು. ಅಂಚೆಲ್ಲ ಬಿಟ್ಕೊಂಡ್ಬಿಟ್ಟಿತ್ತು. ಬಾಕ್ಸನ್ನು ಹಾಕೋದಕ್ಕೆ ಆಗಲಿ ತೆಗಿಯೋದಕ್ಕೆ ಆಗಲಿ ತುಂಬ ಹಿಂಸೆ ಆಗ್ತಾಯಿತ್ತು ಅಂದ್ಬಿಟ್ಟು ಇದನ್ನು ತೊಗೊಂಡಿದ್ದೀನಿ. ಮೊದಲೊಂದು ಸಲ ಮೀಶೋದಿಂದ ಮಸಾಲ ಬಾಕ್ಸನ್ನು ಆರ್ಡರ್ ಮಾಡಿದೆ. ಆದರೆ ಮೇಲುಗಡೆ ಮುಚ್ಚಳ ಟೈಟೇ ಇರೋದಿಲ್ಲ, ಬಿಗಿ ಇರಬೇಕು. ತೆಗಿಬೇಕಾದಷ್ಟು ಬಿಗಿಯಾಗಿದ್ರೇ ಚೆಂದ ಮಸಾಲ ಬಾಕ್ಸ್ಗೆ. ಮಾಮೂಲಿ ಎಲ್ಲ ಮಸಾಲ ಬಾಕ್ಸ್ಗೆ ಏನು 7 ಕಪ್ಸ್ ಇರುತ್ತೋ ಅದೇ ಥರನೇ ಇದೆ. ಬಟ್ ಇದರಲ್ಲಿ ಏನಂದರೆ ರೊಟೇಟ್ ಇದ್ದೀರ ಬಾಕ್ಸನ್ನು ಇಟ್ಬಿಟ್ಟು ನಾನು ತಿರುಗಿಸಿ ನಾವು ಮಸಾಲ ಏನು ಬೇಕೋ ಅದನ್ನು ತೊಗೋಬೋದು. ಆ ಥರ ಒಂದು ರೀತಿ ಕೆಳಗಡೆ ಚಕ್ರ ರೀತಿ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ ಮಾತ್ರ.
300 ಚಿಲ್ಲರೆನೇನೋ ಬಿತ್ತು ಅಮೆಜಾನ್ನಲ್ಲಿ ತೊಗೊಂಡಿದ್ದು. ಚೆನ್ನಾಗಿದೆ ಖಂಡಿತ, ಪ್ರಾಡಕ್ಟ್ಗೇನು ಕಳಪೆ ಏನಂತೂ ಖಂಡಿತ ಇಲ್ಲ. ಇದೇ ಥರ ಒಂದು ವಸ್ತು ಅಮೆಝಾನ್ ಇದರಲ್ಲಿ ಮೀಶೋದಲ್ಲೂ ಸಿಗುತ್ತೆ ಆಯಿತಾ. ಬಟ್ ನನಗೆ ತುಂಬ ಇಷ್ಟ ಅಂತಂದರೆ ಅಮೆಜಾನ್ನಲ್ಲಿ ಕ್ವಾಲಿಟಿನೂ ಚೆನ್ನಾಗಿರುತ್ತೆ ಅನ್ನೋ ಕಾರಣಕ್ಕೆ ತರಿಸ್ದೆ. ಈ ಪ್ರಾಡಕ್ಟ್ ಬಂದ್ಬಿಟ್ಟು ಮೀಶೋದಿಂದ ತರಿಸಿದ್ದು. ಈ ಹೂವನ್ನ ನೋಡಿದ್ರೆ ಎಷ್ಟು ಖುಷಿಯಾಗುತ್ತೆ. ಕವಿರತ್ನ ಕಾಳಿದಾಸ ಫಿಲಮಲ್ಲಿ ಜಯಪ್ರದ ಅವರ ಕಿವಿಗೆ, ಕೈಗೆ ಉಂಗುರ ರೀತಿ, ಕಿವಿಗೆ ಓಲೆ ರೀತಿ ಎಲ್ಲ ಹಾಕ್ಕೊಂಡಿದ್ರಲ್ಲ, ಅದೇ ಥರ ಇದೆ ಅಲ್ವಾ. ಇದನ್ನು ಮರದ ಗಣಿಗೆಲೆ ಅಂತ ಕರಿತೀವಿ. ನಮ್ಮೂರಲ್ಲಿ ಮಾರಿ ಹಬ್ಬಕ್ಕೆ ಈ ಮರದ ಗಣಿಗೆಲೆನ ತಂಬಿಟ್ಟಿಗೆಲ್ಲ ಒಂದು ಕಡ್ಡಿ ಹಾಕಿ, ಅಂಚು ಕಡ್ಡಿ ಅಂತ ಹೇಳ್ತೀವಲ್ಲ, ಅದನ್ನು ಹಾಕಿ, ಅಂಚು ಕಡ್ಡಿ ಅಂತಂದರೆ ತೆಂಗಿನಕಾಯಿ ಗರಿನಲ್ಲಿ ಬಿಡಿಸಿರೋ ಕಡ್ಡಿನ ಪೊರ್ಕಿ ಕಸ ಗುಡಿಸ್ತೀವಲ್ಲ, ಆ ಥರ ಕಡ್ಡಿನ ಅಂಚು ಕಡ್ಡಿ ಅಂತ ಕರಿತೀವಿ. ಅದಕ್ಕೆ ಸಿಗಿಸಿ ತಂಬಿಟ್ಟು ಸಿಗಿಸ್ತಾ ಇದ್ವಿ. ತುಂಬ ಅಂದರೆ ತುಂಬ ಚೆನ್ನಾಗಿ, ತುಂಬಾ ಇಷ್ಟ ಆಗೋಯ್ತು. ನೋಡೋಣ ಹೆಂಗಿರುತ್ತೆ ಅಂದ್ಬಿಟ್ಟು 6 ಪೀಸ್ ಇದೆ, 100 ಚಿಲ್ಲರೆ ಇದೆ ಇದು. ಲಿಂಕು ಹಾಕಿರ್ತೀನಿ, ಖಂಡಿತ ನೋಡಿ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಸಾಮಾನ್ಯ ನಾನು ಸ್ಯಾರಿಗಳೆಲ್ಲ ಹಾಕ್ತಾಗಿಲ್ಲ, ತುರ್ಬು ಹಾಕ್ತಾ ಇರ್ತೀನಿ, ಗಂಟು ಹಾಕ್ತಾ ಇರ್ತೀನಿ. ಒಂದು ಹೂವು ಸೈಡಲ್ಲಿ ಹಿಂಗೆ ಮುಟ್ಕೊಂಡ್ರೆ ಚೆನ್ನಾಗಿರುತ್ತಲ್ವ ಅಂದ್ಬಿಟ್ಟು ತೊಗೊಂಡು ತರಿಸ್ದೆ. ಆಮೇಲೆ ಅದರಲ್ಲಿರೋ ಪಿನ್ನು ಈ ಗಂಟಿಗೆ ಹೋಗಿ ಟೈಟಾಗಿ ಕೂರುತ್ತೆ. ನಮ್ಮ ಜಡೆಗೆ ಆದರೂ ಗಂಟಿಗೆ ಆದರೂ ಅಥವಾ ಜಡೆ ಹಾಕಿದ್ರೂ ಉದ್ದ ಜಡೆ ಇರೋರ್ಗಂತೂ ತುಂಬ ಚೆನ್ನಾಗಿರುತ್ತೆ. ಮೇಲಿಂದ ಇಲ್ಲಿ ಕೆಳಗಡೆ ಜಡೆ ತನಕನೂ ಈ ಥರ ಪಿನ್ನಲ್ಲಿ ನಾವು ಅದನ್ನು ಹಾಕ್ಬೋದು. ತುಂಬ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಪಿನ್ ಮಾಡ್ಬೋದು. ಖಂಡಿತವಾಗ್ಲೂ ನನಗಂತೂ ತುಂಬಾ ಇಷ್ಟ ಆಯಿತು. ಕ್ವಾಲಿಟಿ ವೈಸ್ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಹಾಗೆ ನಾನು ಮತ್ತೊಂದು ಒಂದು ಪ್ರಾಡಕ್ಟ್ ತಂದಿದ್ದು, ನಾನು ಅಮೆಝಾನಿಂದನೇ ತರಿಸಿದ್ದು ಇಂಡಸ್ ವ್ಯಾಲಿಯವ್ರದ್ದು ಒಂದು ಕಡಾಯಿ ತರಿಸಿದ್ದೀನಿ, ಅದನ್ನು ತೋರಿಸ್ತೀನಿ. ಇದು ಬಂದ್ಬಿಟ್ಟು ಇದನ್ನು ಮೀಶೋದಿಂದ ತರಿಸಿದ್ದೆ ಜಾರನ್ನ. ಜಾರ್ ಮಾತ್ರ ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಬಟ್ ನನಗೆ ಇದು ಬಿದ್ದಿದ್ದು 65 ರೂಪಾಯಿ ಬಿತ್ತು, ಒಂದು ಜಾರಿಗೆ 65 ರೂಪಾಯಿ ಬಿತ್ತು. ನೋಡಿ ಎಷ್ಟು ಚೆನ್ನಾಗಿ ಪ್ಯಾಕಿಂಗ್ ಮಾಡಿ ಕಳಿಸಿದ್ದಾರೆ ಅಂದರೆ ಒಂದು ಚೂರು ಏನೂ ಆಗಿಲ್ಲ. ತುಂಬ ಚೆನ್ನಾಗಿ ಪ್ಯಾಕಿಂಗ್ ಮಾಡಿದರು, ಮೇಲೆ ಕೆಳಗಡೆ ಎಲ್ಲ ತುಂಬ ಚೆನ್ನಾಗಿ ಪ್ಯಾಕಿಂಗ್ ಮಾಡಿ ಕವರ್ ಮಾಡಿ ಬೆಡ್ ಥರ ಇರುತ್ತೆ ನೋಡಿ, ಅದೆಲ್ಲ ಹಾಕಿ ಕಳಿಸಿದ್ರು. ಒಂದು ಅಂಚೆಲ್ಲ ಒಡೆದೋಗಿರುತ್ತೆ ಅಂದ್ಕೊಂಡೆ, ಆದರೆ ಅವ್ರು ಪ್ಯಾಕಿಂಗ್ ಮಾಡಿರೋ ರೀತಿ ನೋಡಿದರೆ ತುಂಬ ಅಂದರೆ ತುಂಬಾ ಚೆನ್ನಾಗಿ ಪ್ಯಾಕಿಂಗ್ ಮಾಡಿದರು. ಸುಮಾರು ಇದು 1 kg ಮೇಲೆ ಹಿಡಿಯುತ್ತೆ ಇದು. ನೋಡ್ತೀನಿ ನಾಳೆ ಎಷ್ಟು 1 kg ಉಪ್ಪನ್ನು ಹಾಕಿ ನೋಡ್ತೀನಿ. ಉಪ್ಪು ಮತ್ತು ಹುಣಸೆಹಣ್ಣು ಹಾಕೋದಕ್ಕೆ ಅಂತ ತೊಗೊಂಡು ಬಂದೆ. ಜೊತೆಗೆ ನಾವು ಕುರುಕಲು ತಿಂಡಿ ಎಲ್ಲ ಇರುತ್ತೆ ನೋಡಿ, ಸ್ವೀಟು, ಏನೇ ಸ್ವೀಟನ್ನು ಇದ್ರೊಳಗಡೆ ಹಾಕಿಟ್ರೆ ಖಂಡಿತವಾಗ್ಲೂ ಇರುವೆಗಳು ಬರೋದಿಲ್ಲ. ಬೆಣ್ಣೆ ಕರಗಿಸಿ ಸ್ವಲ್ಪ ತಣ್ಣಗಾದ ಮೇಲೆ ಬೆಣ್ಣೆನ ಇದ್ರೊಳಗಡೆ ಹಾಕಿಟ್ರು, ಬೆಣ್ಣೆ ಅಂದರೆ ಬೆಣ್ಣೆ ಅಲ್ಲ, ತುಪ್ಪನ ಕರಗಿಸಿ ಬೆಣ್ಣೆ ಕರಗಿಸಿ ತುಪ್ಪ ಮಾಡಿ ಇದ್ರೊಳಗಡೆ ಹಾಕಿಟ್ರು ತುಂಬ ಚೆನ್ನಾಗಿರುತ್ತೆ. ಅದರ ಜೊತೆಗೆ ಇದರಲ್ಲಿ ಮೊಸರು ಮಾಡಿದ್ರು ಸಖತ್ತಾಗಿರುತ್ತೆ. ಮೊಸರು ಮಾಡಿ ಊಟ ಮಾಡಿದ್ರೆ, ಈ ಮಣ್ಣನ್ನು ಮಡಕೆನಲ್ಲೆಲ್ಲ ಮೊಸರು ಮಾಡ್ತೀವಲ್ಲ, ಆ ಥರ ಇದರಲ್ಲಿ ಮೊಸರು ಮಾಡಬಹುದು ಸಣ್ಣ ಸಣ್ಣ ಜಾರುಗಳಲ್ಲಿ. ಹಾಗೆ 2 ಜಾಡಿಗಳನ್ನು ತರಿಸಿದ್ದೆ.
ಅಂದರೆ ಫುಲ್ಲು ನನ್ನ ಕೈ ಒಳಗಡೆ ಹೋಗಬೇಕಾಗಿತ್ತು, ಆ ಥರ ಜಾಡಿ ಬೇಕಾಗಿತ್ತು, ತರಿಸಿದೆ. ನಾನು ಮಾಡಲ್ಗೆ ಹೋದಾಗ ತಗೊಳ್ಬೇಕು ಅಂತ ಮಾಡಿದಾಗ 150 200 ರೂಪಾಯಿ ಒಂದೊಂತಿತ್ತು. ಹಾಗಾಗಿ ಬೇಡ ಅಂದ್ಬಿಟ್ಟು ಬಂದೆ, ಬೇಡ ನೋಡೋಣ ಅಂತ. ಹಾಗೆಯೇ ನಾನು ಇದನ್ನು ಅಮೆಝಾನಿಂದ ತರಿಸಿದ್ದು, ಅಮೆಝಾನು ಈ ಕೋಟಿಂದ ತರಿಸಿದ್ದು. ಇದು ಬ್ಯಾಗು ಚೆನ್ನಾಗಿದೆ, ಬ್ಯಾಗು ನನಗೆ ಇಷ್ಟ ಆಯಿತು, ಬೇಕಾಗಿತ್ತು ಇದು. ಹೊರಗಡೆ ಏನಾದರೂ ಹೋದಾಗ ಮನೆಯವರಿಗೆಲ್ಲ ಬೇಕಾಗುತ್ತೆ. ಸಾಮಾನ್ಯ ಮೊಬೈಲ್ ತೊಗೊಂಡೋಗ್ತಾರೆ, ಜೋಬೊಳಗಡೆ ಇಟ್ಕೊಂಡಿರ್ತಾರೆ, ಚಾರ್ಜರು ಏರ್ಫೋನ್ ಎಲ್ಲನೂ ಅಲ್ಲಿ ಎಲ್ಲೋ ಬಿದ್ದು ಬೀಳಿಸಿರ್ತಾರೆ. ಹಾಗಾಗಿ ಒಂದು ಬ್ಯಾಗ್ ಬೇಕು ಅಂದ್ಬಿಟ್ಟು ಆರ್ಡರ್ ಮಾಡಿದೆ. ಇದು ಅಷ್ಟೇ 200 ಹತ್ತತ್ರ ಬರುತ್ತೆ, ಇನ್ನು 272 172 ಬರುತ್ತೆ ಖಂಡಿತವಲ್ಲೂ. ಅದು ಸರಿಯಾಗಿ ನೆನಪಿಲ್ಲ. ಖಂಡಿತ ಅದ್ರ ಲಿಂಕನ್ನು ಬೇಕಂದರೆ ಹೇಳಿ, ಖಂಡಿತ ಹಾಕ್ತೀನಿ. ಏನಕ್ಕ ಇವೆಲ್ಲ ಏನು ಮಾಮೂಲಿ ಅಂಗಡಿಗಳಲ್ಲೆಲ್ಲ ಸಿಗಲ್ವಾ ಅಂತ ಅನ್ಬೋದು, ಬಟ್ ನಾನು ತಗೊಂಡಿದ್ನಲ್ವಾ. ಸಾಮಾನ್ಯ ಹೆಣ್ಮಕ್ಳು ಕೇಳ್ತೀರ, ಎಲ್ಲಿ ತಗೊಂಡ್ರಿ, ಎಷ್ಟಾಯಿತು ಅಮೌಂಟು ಅಂತ. ಹಂಗಾಗಿ ಹೇಳಿದ್ದು. ನಾನು ಜಾಸ್ತಿ ಅಮೌಂಟು ಕೊಟ್ಟು ತಗೊಂಡಿದ್ದು ನೋಡಿ ಈಗ ಬಾಣಲೆಗೆ 1100 ಚಿಲ್ಲರೆ ಕೊಟ್ಟು ತಗೊಂಡಿದ್ದು, ಇಂಡಸ್ ವ್ಯಾಲಿಯವ್ರದ್ದು. ತುಂಬ ಚೆನ್ನಾಗಿದೆ ಬಾಣಲೆ ಮಾತ್ರ ನಿಜವಾಗ್ಲೂ. ನಾನು ನನ್ನ ಫ್ರೆಂಡು ನನ್ನ ಇದರಲ್ಲೇ ನಾವು ನನ್ನ ಕೈಯಲ್ಲೇ ಪಿಝನ್ ಅವ್ರದ್ದು ಒಂದು ತವಾ ತರಿಸಿದ್ರು. ಅದ್ರ ಜೊತೆಗೆ ಭಾಗ್ಯ ಅನ್ನೋ ಒಂದು ಇದರಿಂದ ಹೆಸರಿನಿಂದ ಒಂದು ನೀರು ದೋಸೆ ತವಾ ತರಿಸಿದ್ಲು. ದೋಸೆ ಹಾಕೋ ಒಂದು ತವಾ, ನೀರು ದೋಸೆ ತವಾ ಎರಡನ್ನೂ ತರಿಸಿದ್ಲು. ಸರಿ ಓಕೆ ಅಂದ್ಬಿಟ್ಟು ನಾನು ಭಾಗ್ಯ ಅವ್ರ ಪ್ರಾಡಕ್ಟ್ಗೆ ಆರ್ಡ್ರ್ ಮಾಡಿದೆ. ಬಟ್ ಯಾಕೋ ನನಗೆ ಅದು ಫಿನಿಶಿಂಗ್ ಎಲ್ಲ ನನಗೆ ಅಷ್ಟೊಂದು ಇಷ್ಟ ಆಗಲಿಲ್ಲ. ಮತ್ತು ಬೇಡ ಅಂದ್ಬಿಟ್ಟು ವಾಪಸ್ ರಿಟರ್ನ್ ಕಳಿಸ್ಬಿಟ್ಟು ನಾನು ಇಂಡಸ್ ವ್ಯಾಲಿಯವ್ರದ್ದೇ ತರಿಸ್ದೆ. ಚೆನ್ನಾಗಿದೆ, ನನಗೆ ತುಂಬ ತುಂಬಾ ಇಷ್ಟ ಆಯಿತು. ಫಸ್ಟು ನಾನೊಂದು ಕಡಾಯಿ ತರಿಸಿದೆ, ಒಂದು 6-7 ಇಯರ್ ಹಿಂದೆ ತರಿಸಿದೆ. ಬಟ್ ಆವಾಗೆಲ್ಲ ಫ್ರೀ ಸೀಸನಿಂಗೆಲ್ಲ ಇರಲಿಲ್ಲ. ನನಗೆ ಈ ಕಡಾಯಿ ಮೇಲೆ ಸಿಕ್ಕಾಪಟ್ಟೆ ಡೌಟ್ ಇತ್ತು, ಯಾಕೆ ಅಂತ ನಾನು ಮುಂದೆ ಹೇಳ್ತಾ ಹೋಗ್ತೀನಿ ಕಾರಣ ಏನಂತ. ನೋಡಿ ಎಷ್ಟು ಕ್ಯೂಟಾಗಿದೆ ಅಲ್ವಾ. ಇದ್ರ ಕೆಪಾಸಿಟಿ ಬಂದ್ಬಿಟ್ಟು 1.4 ಇರಬೇಕು, 1 ಲೀಟ್ರು 400 ಮಿಲಿ ಏನೋ ಹಿಡಿಯುತ್ತೆ. ತುಂಬ ತುಂಬ ಚೆನ್ನಾಗಿದೆ. ಇದು ಮೇಲ್ಗಡೆ ನೋಡಿದ ತಕ್ಷಣ ನಿಮಗೆಲ್ಲ ಏನು ಅನಿಸುತ್ತೆ ಹೇಳಿ? ಪೇಂಟಿಂಗ್ ಮಾಡಿದಾರಾ ಅಥವಾ ಗ್ರೀಸ್ ಏನಾರು ಹಚ್ಚಿ ಕಳಿಸಿದಾರಾ ಅಂತ ಅನಿಸುತ್ತೆ. ಬಟ್ ನನಗೂ ಹಾಗೆ ಡೌಟ್ ಬಂತು, ಏನಾದರೂ ಬ್ಲ್ಯಾಕ್ ಕೋಟಿಂಗ್ ಪೇಂಟಿಂಗ್ ಮಾಡಿರ್ಬೋದು ಅಂದ್ಬಿಟ್ಟು ಅದನ್ನು ಕೆರೆದು ಕೆರೆದು ನೋಡ್ತಾ ಇದ್ದೀನಿ. ಕೊನೆ ಲಾಸ್ಟಿಗೆ ಚಮಚ ತಗೊಂಡೆಲ್ಲ ಕೆರೆದೆ, ಏನಾದರೂ ಪೇಂಟಿಂಗ್ ಮಾಡಿದರೆ ವಾಪಸ್ ಕಳಿಸ್ಬಿಡೋಣ ಬೇಡ ಅಂತನ್ಬಿಟ್ಟು. ಅಯ್ಯೋ ಇದೇನು ಇಷ್ಟೊಂದು ಅನುಮಾನ ಪಡ್ತೀರಾ ಅಂತಲ್ಲ, ಅನುಮಾನ ಪಡಲೇಬೇಕು, ಏಕೆಂದರೆ ದುಡ್ಡು ಕೊಟ್ಟಿರ್ತೀವಲ್ವ, ಇದ್ರಲ್ಲಿ ಅಡುಗೆ ಎಲ್ಲ ಮಾಡ್ತೀವ, ಯಾಕೆಂದರೆ ಪ್ರತಿಯೊಂದು ಎಷ್ಟೇ ಎಚ್ಚರಿಕೆ ತಗೊಂಡ್ರೂ ನಾವು ಕಡಿಮೆನೇ ಬಿಡಿ. ಪ್ರತಿಯೊಂದು ಎಚ್ಚರಿಕೆ ಅಂತ ನಾವು ಅಂದ್ಕೊಂಡಿರ್ತೀವಿ, ಅದರಲ್ಲಿ ಏನೋ ಇನ್ನೊಂದು ವಿಷಯ ನಮ್ಮ ಹೊಟ್ಟೆ ಒಳಗಡೆ ಹೋಗಿರುತ್ತೆ ಊಟದ ವಿಚಾರದಲ್ಲಿ. ಹಂಗಾಗಿ ಚಮಚ ತಗೊಂಡು ಕೆರೆದು ನೋಡಿದೆ, ಏನೂ ಬರಲಿಲ್ಲ. ಆಗ ಸಮಾಧಾನ ಆಯಿತು, ಅಬ್ಬಾ ಏನೂ ಆಗಿಲ್ಲಪ್ಪ, ಇರೋದೇ ಹಾಗೆ, ಮೇಲ್ಗಡೆ ಎಲ್ಲ ಪಾಲಿಷ್ ಮಾಡಿರ್ತಾರಲ್ವ, ಅದಕ್ಕೆ ಮಿರ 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 ಅಂತ ಮಿಂಚುತ್ತಾ ಇದೆ ಅಂದ್ಬಿಟ್ಟು ಆವಾಗ ನನಗೆ ಸ್ವಲ್ಪ ಸಮಾಧಾನ ಆಯಿತು. ಯಾಕೆ ಅಂದರೆ ಇನ್ನೊಂದು ಇಂಡಸ್ ವ್ಯಾಲಿಯವ್ರದ್ದು ನಾನೊಂದು ಕಡಾಯಿ ತರಿಸಿದ್ದೀನಿ, ಇಷ್ಟೊಂದು ಶೈನಿಂಗ್ ಇರಲಿಲ್ಲ. ಯಾಕೆಂದರೆ ಫ್ರೀ ಸೀಸನ್ ಅಲ್ಲ, ಜೊತೆಗೆ ಅದು ಒಳ್ಳೆ ಸ್ವಲ್ಪ ಹಳ್ಳ ದಿಣ್ಣೆ ಥರ ಇದೆ, ಫುಲ್ಲು ಫಿನಿಶಿಂಗ್ ಏನೂ ಮಾಡೇ ಇಲ್ಲ ಆ ಕಡಾಯಿ. ಆ ಕಡಾಯಿ ಯೂಸ್ ಮಾಡೋಕ್ಕೆ ಬೇಜಾರು, ತೋರಿಸ್ತೀನಿ ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ. ಹಂಗಾಗಿ ನನಗೆ ಅನುಮಾನ ಬಂದು ಅದನ್ನು ಚಮಚ ತಗೊಂಡು ಕೆರೆದೆ, ಹಂಗಾಗಿ ಆ ಥರ ಆಯಿತು. ಈಗೆಲ್ಲ ಫುಲ್ಲು ವಾಶ್ ಮಾಡ್ಕೊಂಬಿಡೋಣ, ಹೇಗಿದ್ರು ತೆಗೆದಿದ್ದೀನಿ, ಇದೇ ಕೈಯಲ್ಲಿ ವಾಶ್ ಮಾಡ್ಕೊಂಬಿಡೋಣ, ಇನ್ನು ಪದೇ ಪದೇ ಸಂಜೆ ಬಂದು ಮಾಡ್ಕೊಳ್ಳೋಣ, ನಾಳೆ ಬಂದು ಮಾಡ್ಕೊಳ್ಳೋಣ ಅಂದರೆ ಕೆಲಸಗಳಾಗೋದಿಲ್ಲ ಅಂದ್ಬಿಟ್ಟು ಎಲ್ಲ ಫುಲ್ಲು ನೀಟಾಗಿ ಎಲ್ಲನೂ ತೊಳೆದಿಡ್ತಾ ಇದ್ದೀನಿ. ಹಾಗೆ ನನಗೆ ಹೇಳಿದಿರಿ ನೀವು ಉಪ್ಪಿನ ಜಾಡಿ ಒಳಗಡೆ ಕೈಯನ್ನು ಹಾಕಬಾರದು ಅಂತ, ಯಾಕೆ ಅಂತ ನನಗೆ ಗೊತ್ತಿಲ್ಲ, ಬಟ್ ಒಂದೇನೋ ಒಂದು ರೀಸನ್ ಇರುತ್ತೆ ಅಲ್ವಾ. ಓಕೆ, ನನಗೆ ಅದು ಓಕೆ, ಹೌದು ಸರಿ ಅನ್ನಿಸ್ತು. ಇನ್ನು ಯಾಕೆ ಸರಿ ಅನ್ನಿಸ್ತು ಅಂತ ಹೇಳ್ತೀನಿ. ಕೈಯಲ್ಲಿ ಏನಾದರೂ ನೀರಿನ ಅಂಶ ಇದ್ದರೆ ಆ ಉಪ್ಪಿಗೆ ತಾಕಿ ಅದು ಫುಲ್ ನೀರು ಬಿಟ್ಕೊಳ್ಳುತ್ತೆ, ಅದಕ್ಕೆ ನಾನು ಉಪ್ಪಿನ ಜಾಡಿಯೊಳಗಡೆ ಕೈಯನ್ನು ಹಾಕಬಾರ್ದು ಅಂತ ಹೇಳಿರಬಹುದು. ಸೈಂಟಿಫಿಕ್ ರೀಸನ್ ಅದು. ನಾನು ಅಂದ್ಕೊಂಡು ಆ ಥರ ನಾನು ಚಮಚನ ಯೂಸ್ ಮಾಡ್ತಾಯಿದ್ದೀನಿ. ಸ್ಟೀಲ್ ಚಮಚ ಅಲ್ಲ, ಅದು ಸಹ ಇದೇ ಥರನೇ ಪಿಂಗಾಣಿದು ಜಾಡಿ ಥರನೇ ಚಮಚ ಇರೋದು, ಅದರಲ್ಲೇ ಯೂಸ್ ಮಾಡ್ತಾಯಿದ್ದೀನಿ. ನನ್ನ ಊರಲ್ಲಿ ನನ್ನ ಅವ್ವ ಸುಮಾರು ಕಲ್ಮರಿಗೆ ಅಂತ ಇತ್ತು, ಸಾಮಾನ್ಯ ಎಲ್ಲರಿಗೂ ಗೊತ್ತಿರುತ್ತೆ. ಬಳಪಾತ್ ಕಲ್ಲಲ್ಲಿ ಬಟ್ಲು ಥರ ಮಾಡ್ತಾಯಿದ್ರು, ಆ ಕಡೆ ಈ ಕಡೆ ಕಿವಿ ಥರ ಇರ್ತಾಯಿತ್ತು ಕಲ್ಮರಿಗೆ ಅಂತ. ಒಂದು 3ರಿಂದ 4 kgಯಷ್ಟು ಅರಳುಪ್ಪು ಹಿಡಿತಾ ಇತ್ತು. ನಾವು ಅದರೊಳಗಡೆ ಕೈ ಹಾಕಿ ತಗೊಂಡು ಅಭ್ಯಾಸ, ಉಪ್ಪನ್ನು ಅಳತೆನಲ್ಲಿ ಚಮಚದಲ್ಲಿ ಹಾಕಿ ಅಭ್ಯಾಸ ಇಲ್ಲ. ನಮ್ಮ ಮನೆಯಲ್ಲಿ ಉಪ್ಪು ಹಾಕ್ತೀವಿ ಅಂದರೆ ಸಾಂಬಾರಿಗೆ 2-2.5 ಇಡೀ ಉಪ್ಪು ಬೇಕಾಗಿತ್ತು, ಅಷ್ಟು ಜನ ನಮ್ಮ ಮನೇಲಿ ಇದ್ದಿದ್ದು. ಹಂಗಾಗಿ ನಮಗೆ ಕೈಯಲ್ಲೇ ಹಾಕೋ ಅಭ್ಯಾಸ ಇರೋದ್ರಿಂದ ಕೈಯಲ್ಲೇ ಹಾಕ್ತಾಯಿದೆ. ಬಟ್ ನೀವು ಹೇಳಿದ ಚಮಚದಲ್ಲಿ ಆದರೆ ಯಾಕೆ ಅಂತ ನನಗೆ ಗೊತ್ತಿಲ್ಲ. ಖಂಡಿತ ಕಮೆಂಟ್ ಹಾಕಿದ್ರಲ್ಲ ಅವರು, ಖಂಡಿತ ಕಮೆಂಟ್ ಮಾಡಿ ನನಗೆ ರೀಸನ್ ಯಾಕೆ ಅಂತ. ನನಗೆ ಸೈಂಟಿಫಿಕ್ ರೀಸನ್ನು ನೀರಿನ ಅಂಶ ಕೈಯಲ್ಲಿದ್ದು ಅದಕ್ಕೆ ಟಚ್ ಆಗಿ ಮತ್ತೆ ಎಲ್ಲ ಜಾಡಿ ಎಲ್ಲ ಫುಲ್ ನೀರಾಗುತ್ತೆ ಅನ್ನೋ ಕಾರಣಕ್ಕೆ ಹೇಳಿರಬಹುದು ಅಂದ್ಕೊಂಡು ಹೇಳಿದ್ದೀನಿ. Thank you so much comment ಮಾಡಿದ್ದಕ್ಕೆ. ಯಾಕೆಂದರೆ ಕೆಲವೊಂದು ವಿಚಾರಗಳನ್ನ ನಾವು ಎಷ್ಟು ತಿಳ್ಕೊಂಡ್ರೂ ಸಾಕಾಗೋದಿಲ್ಲ, ಯಾವುದನ್ನು ಇನ್ನೂ ತಿಳ್ಕೊಬೇಕು ತಿಳ್ಕೊಬೇಕು ಅನ್ನಿಸ್ತಾ ಇರುತ್ತೆ. ಅದು ನಿಜ, ಅದು ನಿಜ ಕೂಡ ಹೌದು. ಇದರಲ್ಲಿ ಉಪ್ಪಿನಕಾಯಿನೂ ಹಾಕ್ಬೋದು, ನಾವು ಬರ್ಫಿಗಳು, ತಿಂಡಿಗಳೆಲ್ಲ, ಸ್ವೀಟ್ ತಿಂಡಿ ಎಲ್ಲ ಮಾಡ್ತೀವಲ್ಲ, ಜಾಮೂನಿಂದ ಹಿಡಿದು ರವೆ ಉಂಡೆಯಿಂದ ಹಿಡಿದು ಆಮೇಲೆ ಸ್ವೀಟು ಏನಾದರೂ ಬರ್ಫಿಗಳು, ಶಂಕರ್ ಪೌಳಿ ಅಂತ ಹೇಳ್ತೀವಲ್ಲ, ಅದು ಏನೇ ಮಾಡಿದ್ರೂ ಈ ಥರ ಜಾಡಿಗಳಲ್ಲಿ ತುಂಬಿಟ್ಟರೆ ಇರುವೆಗಳು ಬರಲ್ಲ. ಕಾರಣ ಏನಂತಂದರೆ ಇದರಲ್ಲಿ ಇರ್ತಕ್ಕಂತಹ ಘಮ ಹೊರಗಡೆ ಹೋಗಲ್ಲ. ತಿಂಡಿ ಒಳಗಡೆ ಹಾಕಿಟ್ಟಿರ್ತೀವಲ್ವ, ಆ ಘಮ ಹೊರಗಡೆ ಹೋಗಲ್ಲ. ಅದೇ ಪ್ಲಾಸ್ಟಿಕ್ಕಿನ ಬಾಕ್ಸಲ್ಲಿ, ಸ್ಟೀಲ್ ಬಾಕ್ಸಲ್ಲಿ, ಬಿದಿರು ಬುಟ್ಟಿನೆಲ್ಲ ಹಾಕಿಡಿ, ಅದು ಘಮ ಇಡೀ ಮನೆಗೆಲ್ಲ ಹೋಗ್ತಾ ಇರುತ್ತೆ. ಹಂಗಾಗಿ ಸಾಮಾನ್ಯ ಜಾಡಿನ ಕಂಪಲ್ಸರಿಯಾಗಿ ಉಪಯೋಗಿಸೋದೇ ಅದಕ್ಕೆ. ಸಕ್ಕರೆ, ಬೆಲ್ಲ, ಡ್ರೈ ಫ್ರೂಟ್ಸ್ಗಳು, ಆಮೇಲೆ ಅವನ್ನೆಲ್ಲ ಉಪಯೋಗಿಸ್ತೀವಿ. ಬೇರೆ ನಾವು ಪ್ಲಾಸ್ಟಿಕ್ಕಿಗೆ ಉಪ್ಪು ಮತ್ತು ಹುಣಸೆಹಣ್ಣು ಹಾಕಿಟ್ರೆ ಖಂಡಿತವಾಗ್ಲೂ ಅದರದ್ದು, ನಾನು ತಪ್ಪು ಮಾಡಿದ್ದೀನಿ, ನಾನು ಪ್ಲಾಸ್ಟಿಕ್ಕಲ್ಲೇ ಹುಣಸೆಹಣ್ಣು ಹಾಕಿಟ್ಟಿರೋದು. ಯಾಕೆಂದರೆ ಫಸ್ಟು ಸ್ಟೀಲ್ಗೆ ಹಾಕಿಟ್ಟಿದ್ದೆ, ಯಾಕೋ ತುಕ್ಕಾಗ್ತಾಯಿದೆ ಅಂತ ಅನ್ನಿಸ್ಬಿಡ್ತಾ ತಕ್ಷಣ ಚೇಂಜ್ ಮಾಡಿಬಿಟ್ಟು ಪ್ಲಾಸ್ಟಿಕ್ ಹಾಕಿಟ್ಟೆ. ಬಟ್ ಈ ಜಾಡಿಗೋಸ್ಕರ ಸುಮಾರು ದಿನದಿಂದ ಹುಡುಕ್ತಾ ಇದೆ. ಎನಿವೆ ಅಮೆಜಾನ್ನಲ್ಲಿ ನಾನು ಬೇರೆಯವ್ರು ನೋಡೇ ತರಿಸಿರೋದು. ಬೇರೆಯವ್ರು ಯೂಟ್ಯೂಬ್ ನೋಡಿಬಿಟ್ಟು ಅವರು ಹಿಂಗೆ ಕೈ ಹಾಕಿ ತೊಗೋಬೋದು, ಕೈ ಹಾಕಿ ಒಳಗಡೆ ಎಲ್ಲ ಕ್ಲೀನ್ ಮಾಡ್ಬೋದು ಅಂದಿದ್ದಕ್ಕೆ ನಾನು ನೋಡಿ ತೊಗೊಂಡಿದ್ದು. ತುಂಬ ತುಂಬ ಚೆನ್ನಾಗಿದೆ ಖಂಡಿತವಾಗ್ಲೂ. ಹಾಗೆಯೇ ನಾನು ಬಾಣಲೆನ ತೊಳೀತಾ ಇದ್ದೀನಲ್ವ, ಫಸ್ಟು ಯಾವುದೇ ಒಂದು ಸ್ಟೀಲ್ ಆಗಲಿ ಅಥವಾ ಸಿಲ್ವರ್ ಆಗಲಿ, ಅಲ್ಯೂಮಿನಿಯಂ ಆಗಲಿ, ಕಬ್ಬಣ ಆಗಲಿ, ಏನೇ ತೊಳಿಬೇಕಾದ್ರೂ ಸ್ಟೀಲ್ ನಾರಿಂದ ತೊಳಿಬಾರ್ದು. ಮಾಮೂಲಿ ಸ್ಕ್ರಬ್ಬರ್ ಬರುತ್ತಲ್ವ, ಸ್ಮೂತಾಗಿರೋ ಸ್ಕ್ರಬ್ಬರ್, ಅದರಲ್ಲಿ ತೊಳೆದ್ಬಿಟ್ಟು ಫಸ್ಟು ಯಾವುದೇ ಒಂದು ಅಲ್ಯೂಮಿನಿಯಂ ಪಾತ್ರೆನೋ ಸೋಪಾಗಿ ಉಜ್ಜಿದ್ದೀನಲ್ವ, ಬೇಡ, ನಾನು ಮತ್ತೆ ಏನು ತೊಳೆಯೋದು ಬೇಡ ಅಂತಂದ್ಬಿಟ್ಟು ನಾವು ಮಾಡೋ ಪ್ರತಿಯೊಂದು ಕೆಲಸನೂ ಇದು ಮಾಡೋ ಸೋಪಾಗಿ ತೊಳೆದಿದ್ದೀವಲ್ಲ ಅನ್ಕೋಬಾರ್ದು. ಸಿಲ್ವರ್ ಪಾತ್ರೆ, ಸ್ಟೀಲ್ ಪಾತ್ರೆ ಮತ್ತು ಅಲ್ಯೂಮಿನಿಯಂ ಪಾತ್ರೆ, ಕಬ್ಬಿಣದ ಪಾತ್ರೆಗಳಿಗೆ ನೀರನ್ನು ಕುದಿಯೋಕ್ಕಿಟ್ಟು ಅದರೊಳಗಡೆ ಉಪ್ಪನ್ನು ಹಾಕಿ ಚೆನ್ನಾಗಿ ಕುದಿಸಿ ಆಮೇಲೆ ಯೂಸ್ ಮಾಡಬೇಕು. ಹೊಸ ಕುಕ್ಕರ್ ತೊಗೊಂಡ್ರು ಅಷ್ಟೇ, ನೀರನ್ನ ಫುಲ್ಲು ತುಂಬಿಟ್ಟು ಕುದಿಯೋಕ್ಕಿಡಿ, ಆಮೇಲೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಆಮೇಲೆ ಮಿಕ್ಕಿದ ಕೆಲಸ ಮಾಡ್ಕೋಬೋದು, ಆಯಿತಾ? ಯಾವುದೇ ಕಾರಣಕ್ಕೂ ಬರೀ ಸೋಪಲ್ಲಿ ತೊಳೆದ್ಬಿಟ್ಟು ಮಾತ್ರ ಯೂಸ್ ಮಾಡೋಕ್ಕೆ ಹೋಗಬೇಡಿ ದಯವಿಟ್ಟು. ಯಾಕೆಂದರೆ ಅವ್ರು ಹಾಕಿರೋ ಕೆಮಿಕಲ್ಸ್ ಎಷ್ಟಿರುತ್ತೆ ಅಂದರೆ ಹೇಳೋಕ್ಕಾಗೋದಿಲ್ಲ, ಅಷ್ಟೊಂದು ಕೆಮಿಕಲ್ ಇರುತ್ತೆ. ಈಗ ನೀಟಾಗಿ ಎಲ್ಲನೂ ತೊಳ್ಕೊಂಡು ಬಂದು ಸ್ಕ್ರಬ್ಬರಲ್ಲಿ ಮಾತ್ರ ಉಜ್ಜೋಕ್ಕೆ ಹೋಗಬೇಡಿ, ಹೇಳ್ತೀನಿ ಕೇಳಿ. ಹಾಗೆಯೇ ಕಬ್ಬಿಣದ ಪಾತ್ರೆಗಳನ್ನು ದಯವಿಟ್ಟು ಆದಷ್ಟು ಮರದ ಒಂದು ಸ್ಪ್ಯಾಚುಲಾದಲ್ಲಿ ನಾವೇನು ಸೌಟುಗಳು ಹೇಳ್ತೀವಲ್ಲ ಅದರಿಂದ ಅಡುಗೆ ಮಾಡಿ. ಕಬ್ಬಿಣದ ಅಥವಾ ಸ್ಟೀಲಿಂದ ಪ್ಲ್ಯಾಸ್ಟಿಕ್ಕಿಂದನ ಯೂಸ್ ಮಾಡೋಕ್ಕೆ ಹೋಗಬೇಡಿ. ನಾನು ಇವಾಗ ಯೂಸ್ ಮಾಡ್ತಿದ್ದೀನಲ್ಲ ಅದೇ ಥರ ಯೂಸ್ ಮಾಡಬೇಡಿ ಅಂತಲೇ ಹೇಳ್ತೀನಿ. ಹಾಗೆ ಸ್ವಲ್ಪ ಸೀಸನ್ ಮಾಡಿದ್ರೂ ಸಹ ನಾವೊಂದು ಕೇರ್ ತಗೊಳ್ಳೇಬೇಕಲ್ವ, ಅದಕ್ಕೆ ಒಲೆ ಮೇಲೆ ಇಟ್ಟಿದ್ದೀನಿ. ಅದಕ್ಕೆ ಒಂದು ಈರುಳ್ಳಿ ಕಟ್ ಮಾಡಾಕಿ ಸ್ವಲ್ಪ ಎಣ್ಣೆ ಹಾಕಿ ಈರುಳ್ಳಿನ ಕೆಂಪಾಗೋವರೆಗೂ ಚೆನ್ನಾಗಿ ಬಾಡಿಸ್ಕೋತೀನಿ. ಎಷ್ಟು ಅಂತಂದರೆ ಗರಿ ಗರಿ ಆಗಬೇಕು, ಅಲ್ಲಿ ತನಕ ಬಾಡಿಸ್ಕೊಂಡು ಮತ್ತೆ ಅದು ತಣ್ಣಗಾದಮೇಲೆ ನೀಟಾಗಿ ಮತ್ತೆ ಇನ್ನೊಂದು ಸಲ ತೊಳ್ಕೊಳ್ತೀನಿ. ಚೆನ್ನಾಗಿ ಉಜ್ಜಿ ತೊಳ್ಕೊಂಡು ಮತ್ತೆ ಅದನ್ನು ಒಲೆ ಮೇಲೆ ಇಡ್ತೀನಿ. ಕಾರಣ ಏನಂತಂದರೆ ನಮ್ಮ ಉಪ್ಪು ಮತ್ತು ಈರುಳ್ಳಿನ ಹಾಕಿ ಚೆನ್ನಾಗಿ ಹುರಿದಿದ್ದೀನಲ್ವ, ಹುರಿದು ಎಲ್ಲ ನನಗೇನೋ ಒಂಥರ ಸಮಾಧಾನ, ಉಪ್ಪು ಹಾಕಿದ್ರೆ ಒಂದು ಕೆಟ್ಟ ಅಂಶ ಎಲ್ಲ ಹೋಗುತ್ತೆ ಅನ್ನೋ ಒಂದು ರೀಸನ್ಗೋಸ್ಕರ ನಾನು ಹಂಗೆ ಮಾಡಿದೆ. ಸಾಮಾನ್ಯ ಕಬ್ಬಿಣದ ಕಡಾಯಿಗಳು ತಂದವರು ಇದೇ ಥರನೇ ಮಾಡೋದು, ಅರ್ಥ ಆಯ್ತಾ?
ಇವಾಗಲೂ ಅಷ್ಟೇ ನೀಟಾಗಿ ಎಲ್ಲನೂ ಕೆಂಪು ಹುರ್ಕೊಂಡಿದ್ನಲ್ವ, ಈರುಳ್ಳಿ ಮತ್ತು ಉಪ್ಪನ್ನೆಲ್ಲ ಹಾಕಿ ಹುರ್ಕೊಂಡಿದ್ದೆ. ಈಗ ಮತ್ತೆ ಒಲೆ ಮೇಲೆ ಇಡ್ತೀನಿ. ಒಲೆ ಮೇಲೆ ಇಟ್ಟು ಚೆನ್ನಾಗಿ ಬಟ್ಟೆನಲ್ಲಿ ಒರೆಸ್ಬಿಡ್ತೀನಿ, ತೇವದಂಶ ಎಲ್ಲನೂ ಒರೆಸ್ಕೊಂಬಿಟ್ಟು ಇವಾಗ ಸ್ವಲ್ಪ ಎಣ್ಣೆನ ಹಾಕಿ ಅದನ್ನು ಮೇಲೆಲ್ಲ ಫುಲ್ಲು ಸವರ್ಬಿಡ್ತೀನಿ. ಕಡಾಯಿ ಅಂತ ಏನಿದೆಯೋ, ನಮ್ಮ ಬಾಣಲೆ ಏನಿದೆಯೋ ಅದನ್ನು ಮೇಲ್ಗಡೆ ಕೆಳಗಡೆ ಎಲ್ಲ ಒಂದು ಬಟ್ಟೆ ತಗೊಂಡು ಒರೆಸ್ಬಿಟ್ಟು ಸವರ್ಬಿಟ್ಟು ಅದನ್ನು ಚೆನ್ನಾಗಿ ಕೆಂಪು ಸ್ವಲ್ಪ ಹೊಗೆ ಬರಬೇಕು ಅಲ್ಲಿ ತನಕ ಒಲೆ ಮೇಲೆ ಇಟ್ಬಿಟ್ಟು ಆಮೇಲೆ ತೆಗೆದಿಡ್ತೀನಿ. ಈ ಥರ ತೆಗೆದಿಡೋದ್ರಿಂದ ತುಕ್ಕು ಕಾಯೋದಿಲ್ಲ ಅನ್ನೋ ಒಂದು ಕಾರಣಕ್ಕೆ. ಸೀಸನಿಂಗ್ ಮಾಡಿ ಎಷ್ಟೇ ಮಾಡಿದ್ರೂ ನಮ್ಮ ಕೇರ್ ನಾವು ತಗೊಳ್ಳೇಬೇಕಾಗುತ್ತೆ ಕಬ್ಬಿಣದ ಪಾತ್ರೆಗಳಿಗೆ, ಇಲ್ಲಾಂದರೆ ಹಾಳಾಗೋ ಚಾನ್ಸಸ್ ತುಂಬ ಇರುತ್ತೆ. ಚಕ್ಕೆ ಚಕ್ಕೆ ರೀತಿ ಎದ್ದು ಬಿಡುತ್ತೆ ನಾವೇನಾದ್ರು ಎಣ್ಣೆ ಹಚ್ಚಲಿಲ್ಲ ಅಂತಂದರೆ. ಹಾಗೆಯೇ ಎಲ್ಲ ಫುಲ್ಲು ಎಲ್ಲ ಬಾಕ್ಸ್ಗಳೆಲ್ಲ ಒರೆಸಿಟ್ಕೊಂಬಿಟ್ಟು ಮಸಾಲೆ ಬಾಕ್ಸ್ಗೆ ಏನೇನು ಬೇಕೋ ಎಲ್ಲನೂ ತುಂಬಿಟ್ಕೊಂಡ್ಬಿಡ್ತೀನಿ. ಪದೇ ಇನ್ನೂ ಏನು ಗೊತ್ತಾ, ಇವಾಗ ಹಾಗೆ ನಿಲ್ಲಿಸ್ಬಿಟ್ಟು ಬಿಡು ಆಮೇಲೆ ಮಾಡ್ಕೊಂಡ್ರಾಯ್ತು, ವಿಡಿಯೋ ಆಗಿದೆಯಲ್ಲ ಸಾಕು ಅಂತ ಅಂದ್ಬಿಟ್ಟು ಕೈ ಬಿಟ್ಟು ಅಂತಂದರೆ ನನ್ನ ಕೈಲಿ ನಿಮ್ಮ ವಿಡಿಯೋ ಮಾಡೋಕ್ಕಾಗಲ್ಲ, ಮತ್ತು ಇನ್ನೊಂದೇ ಏನೋ ಕೆಲಸಕ್ಕೆ ನಾನು ಹಾಕ್ಕೊಂಡಿರ್ತೀನಿ. ಸ್ನೇಹಿತರೆ, ನಾನು ಇದನ್ನೆಲ್ಲ ತೋರಿಸ್ತಿರೋ ಕಾರಣ ನೀವು ತಗೊಳ್ಳಿ ಅಂತಂತಲ್ಲ, ಅಥವಾ ಮಾಡೋಕ್ಕೇನು ಕೇಮೆ ಇಲ್ಲ ತೋರಿಸೋದೇ ತೋರಿಸ್ತಾಳೆ ಅಂತ ಅಂದ್ಕೋಬೇಡಿ. ನಾನು ಸಾಮಾನ್ಯ ಯಾವ ಪ್ರಾಡಕ್ಟ್ನೂ ತಗೊಳ್ಳೋದಿಲ್ಲ, ನಿಮಗೆ ಗೊತ್ತಿದೆ ನಾನು ಏನೇ ತೊಗೊಂಡ್ರು ನಿಮಗೆ ಶೇರ್ ಮಾಡ್ತೀನಿ ಅಂತಂತ. ನನಗೆ ಇಷ್ಟು ಅವಶ್ಯಕತೆ ಇತ್ತು, ಇದರ ಅವಶ್ಯಕತೆ ಇರೋ ಕಾರಣಕ್ಕೋಸ್ಕರ ನಾನು ತಗೊಂಡೆ. ಈಗೆಲ್ಲನೂ ಒರೆಸಿಟ್ಕೊಂಡ್ಬಿಡ್ತೀನಿ. ಜಾಡಿಗೆ ಏನು ತುಂಬಿಡೋದಿಲ್ಲ, ಯಾಕೆಂದರೆ ಹುಣಸೆಹಣ್ಣು ಖಾಲಿಯಾಗಿದೆ. ಹುಣಸೆಹಣ್ಣು ಉಪ್ಪು ಎರಡನ್ನೂ ಜೊತೆಗೆ ತುಂಬಿಡೋಣ ಅಂದ್ಬಿಟ್ಟು ಅದನ್ನೆಲ್ಲ ಹಾಗೆ ಒರೆಸಿಟ್ಕೊಂಡ್ಬಿಟ್ಟು ಎಲ್ಲದಕ್ಕೂ ಏನೇನು ಬೇಕೋ ಎಲ್ಲನೂ ಜೋಡಿಸ್ಕೊಂಡ್ಬಿಡ್ತೀನಿ. ಈ ಪ್ರತಿಯೊಂದೂ ಮಾಡ್ಕೋಬೇಕಾದ್ರೆ ತುಂಬಾ ಟೈಮ್ ಹಿಡಿಯುತ್ತೆ. ನಾನು ಈ ಕೆಲಸ ಮಾಡೋಕ್ಕೂ ಮುಂಚೆನೇ ಫಸ್ಟು ತಿಂಡಿಗೆಲ್ಲ ಹಾಕ್ಕೊಟ್ಟು ಅನ್ನ ಮಾಡಿ ಬಾಕ್ಸಿಗೆಲ್ಲ ಹಾಕಿಟ್ಟವ್ರಿಗೆ, ಆಮೇಲೆ ಫಸ್ಟ್ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಮನೆಯವರಿಗೆಲ್ಲ ಸ್ನಾನ ಮಾಡಿ ದೇವ್ರ ದೀಪ ಹಚ್ಚಿ ಅವ್ರವ್ರ ಊಟ ಆದಮೇಲೆ ನಾನು ಉಳಿದಿದ್ದ ಕೆಲಸ ಎಲ್ಲ ಮಾಡಿಕೊಂಡು ಆಮೇಲೆ ನಾನು ಸ್ನಾನ ಮಾಡಿ ದೇವ್ರ ದೀಪ ಹಚ್ಚಿ ತಿಂಡಿ ತಿಂದು ನಾನು ಡ್ಯೂಟಿಗೆ ಹೊರಡಬೇಕಾಗಿತ್ತು. ಬಟ್ ಟೈಮಿಂಗ್ಸ್ ನನಗೆ ಸಾಕಾಗಿಲ್ಲ ಅಂದ್ರೂ ಒನ್ ಟೈಮ್ ಉಳಿದಿತ್ತಲ್ವ, ಸಾಂಬಾರು ಇತ್ತಲ್ವ, ಹಂಗಾಗಿ ನನಗೆ ಈಸಿ ಆಯಿತು. ಈಗ ಇದನ್ನೆಲ್ಲ ಮಾಡಬೇಕು ಅಂತಂದರೆ ಮಾಮೂಲಿ ವೀಡಿಯೋ ಮಾಡೋದಕ್ಕೂ ಈ ಥರ ವೀಡಿಯೋ ಮಾಡೋದಕ್ಕೂ ತುಂಬ ವ್ಯತ್ಯಾಸಗಳಿದೆ, ಆಯಿತಾ. ಹಾಗೆಯೇ ನಾನು ಇವತ್ತು ನಿಮಗೆ ಎಷ್ಟೋ ಸಲ ಹೇಳಿದ್ದೀನಿ, ನಾನು ಯಾವುದೇ ಅರಿಶಿಣದ ಒಂದು ಡಬ್ಬಿಗೆ ಅಥವಾ ಯಾವುದೇ ಅಂದರೆ ದೇವ್ರ ಮುಂದೆ ಇಡೋ ಅರಿಶಿಣ ಕುಂಕುಮ ಬಟ್ಲಿಗೆ ಬಿಟ್ಟು ನಾವು ಅಡುಗೆಗೆ ಯೂಸ್ ಮಾಡೋ ಡಬ್ಬಕ್ಕೆ, ಅರಿಶಿಣದ ಡಬ್ಬಕ್ಕೆ 1 ರೂಪಾಯಿ ಕಾಯಿನನ್ನು ಹಾಕಿಡಿ. ಮಹಾಲಕ್ಷ್ಮಿ ಸ್ವರೂಪ ಅರಿಶಿಣ, ಯಾವತ್ತಿಗೂ ಅರಿಶಿಣ, ಮೆಣಸು, ಜೀರಿಗೆ ಮತ್ತು ಸಾಸಿವೆ ಇಷ್ಟು ಯಾವತ್ತೂ ಖಾಲಿಯಾಗಿದೆ, ಉಪ್ಪು ಇದ್ರ ಜೊತೆಗೆ ಉಪ್ಪು ಖಾಲಿಯಾಗಿದೆ ಅಂತ ಹೇಳಬಾರ್ದು, ಖಾಲಿ ಆಗದೇ ಇರೋ ನೋಡ್ಕೋಬೇಕು ಅಂತಾರೆ. ಅದರ ಜೊತೆಗೆ ಹಾಲು, ಮೊಸರು ಯಾವುದನ್ನು ಖಾಲಿಯಾಗಿದೆ ಅಂತ ಹೇಳಬಾರ್ದು ಅಂತಲೂ ಹೇಳ್ತಾರೆ. ಹಾಗೆ ಅರಿಶಿಣದ ಒಂದು ಬಟ್ಲಿಗೆ ನಾನು ಫಸ್ಟು 1 ರೂಪಾಯಿ ಕಾಯಿನನ್ನು ಹಾಕ್ಬಿಟ್ಟು ಆಮೇಲೆ ಅರಿಶಿಣನ ಹಾಕ್ಕೊಂಡಿದ್ದೀನಿ. ಕಾರಣ ಇಷ್ಟೇ, ಅದು ಅವ್ವ ಹೇಳ್ಕೊಟ್ಟಿರೋದು, ಒಳ್ಳೇದಾಗುತ್ತೆ ಮನೆಗೆ ಅನ್ನೋ ಕಾರಣಕ್ಕೆ ಖಂಡಿತ ಒಂದು ಸಲ ಪ್ರಯತ್ನ ಪಡಿ ಸ್ನೇಹಿತರೆ. ಹಾಗೆ ನೋಡ್ತಾ ಇದ್ರಲ್ಲ ಡಬ್ಬ, ಇದು ಎಲ್ಲ ಒಡೆದೋಗ್ಬಿಟ್ಟಿದೆ. 600 ರೂಪಾಯಿ ಕೊಟ್ಟು ತೊಗೊಂಡಿದ್ದು, ಸೀಳು ಆಗೋದಿಲ್ಲ ಅಂತ ಹೇಳಿದರು. ಬಟ್ ಎಲ್ಲ ಫುಲ್ಲು ಸುತ್ತಮುತ್ತ ಎಲ್ಲ ಸೀಳು ಬಿಟ್ಕೊಂಡ್ಬಿಟ್ಟಿದೆ, ಏನು ಮಾಡೋಕ್ಕಾಗೋದಿಲ್ಲ. ಮಸಾಲೆ ಡಬ್ಬಿಗೆ ಏನೇನು ಬೇಕು ಎಲ್ಲನೂ ಹಾಕಾಯಿತು. ಚಕ್ಕೆ, ಲವಂಗ, ಜೀರಿಗೆ, ಸಾಸಿವೆ, ಉದ್ದಿನಬೇಳೆ ಎಲ್ಲನೂ ಹಾಕಾಯಿತು. ಈಗ ನಮ್ಮ ಮನೆಗೆ ಅತಿಥಿ ಬರ್ತಾ ಇದ್ದಾರೆ ಒಬ್ಬರು, ಅವರಿಗೋಸ್ಕರ ನಾನು ಈ ಒಂದು ತೆಂಗಿನಕಾಯಿನ ಸುಡ್ತಾ ಇದ್ದೀನಿ. ಏನಪ್ಪ ಅತಿಥಿಗೆ ತೆಂಗಿನಕಾಯಿ ಸುಟ್ಟ ಹಾಕ್ತೀರಾ ಅಂತೀರಾ? ಹೌದು, ಬನ್ನಿ, ಆ ಅತಿಥಿಗಳ ಮನೆಗೆ ಇದನ್ನು ಇಡಬೇಕು, ಅವ್ರಿಗೋಸ್ಕರನೇ ಒಂದು ಮನೆ ರೆಡಿ ಮಾಡಿದ್ದೀನಿ. ಏಕೆಂದರೆ ನಮ್ಮ ಮನೆ ಸ್ವಲ್ಪ ಹಳೆ ಮನೆ ಆದ್ದರಿಂದ ಅತಿಥಿಗಳು ಅವಾಗವಾಗ ಬಂದು ಹೋಗಿ ಮಾಡ್ತಾ ಇರ್ತಾರೆ. ಇದೇನೇ ಇಲಿ ಬೋನು, ಇದಕ್ಕೆ ತೆಂಗಿನಕಾಯಿ ಸಿಕ್ಸಿಟ್ಬಿಟ್ರು ಅಂತಂದರೆ ಇಲಿಗಳು ಬಂದು ಬಿತ್ಕೊಳ್ತವೆ, ಅದನ್ನು ತಗೊಂಡೋಗಿ ಆಚೆ ಬಿಡ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ಈ ಪುಟ್ಟ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲಿ ಹೆಗ್ಣಗಳನ್ನ ವಿಷ ಹಾಕಿ ಯಾವುದೇ ಕಾರಣಕ್ಕೂ ಸಾಯಿಸಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಬೋರ್ ಮಾಡಿಲ್ಲ ಅಂದ್ಕೊಳ್ತೀನಿ.